ಇವತ್ತು Guru Purnima ಅಥವಾ Vyasa Purnima. ಈ ಶುಭ ದಿನದಂದು ನಿಮ್ಮೆಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು.
ವ್ಯಾಸಪೂರ್ಣಿಮೆಯಾಗಿ ಬಂದಿದ್ದನ್ನು ಮುಂದೆ ಕಾಲದಲ್ಲಿ ಅದನ್ನು ಗುರುಪೂರ್ಣಿಮೆಯಾಗಿ ಬಳಸ್ಕೊಂಡು ಹೋದರು. ಸೂರ್ಯವಂಶಕ್ಕೆ ರಾಜಗುರುವಾಗಿದ್ದವರು. ಅಂಥ ವಸಿಷ್ಠರ ಮಗ ಶಕ್ತಿ, ಶಕ್ತಿಯ ಮಗ ಪರಾಶರ, ಪರಾಶರರ ಮಗ ವ್ಯಾಸರು. ಅದನ್ನು ದೇವರು, ಪರಮಾತ್ಮ, ಶಿವ, ವಿಷ್ಣು ಯಾವ ಹೆಸರುಗಳಲ್ಲಿ ಬೇಕಿದ್ರೂ ಜಗತ್ತು ಕರ್ಕೊಳ್ಳಿ, ಇದು ಮೂರಿದೆ. ಈ ಮೂರನ್ನೇ ಅಧ್ಯಾತ್ಮ ಚಿಂತಿಸತ್ತೆ, ಜೀವ, ಜಗತ್ತು, ಈಶ್ವರ.
ಒಂದೇ ಮಾತಿಗೆ ಅರ್ಥ ಕಲ್ ಬೇರೆ ಕಲ್ಪಿಸಿ ಅವರವರು ಶಾಖೆಗಳನ್ನ ಮಾಡ್ಕೊಂಡಿದ್ದಾರೆ.
ಹೌದು, ಅವರು Advaita ಹೇಳಿದ್ದಾರೆ ಅಂತ ಒಬ್ಬರು, ದ್ವೈ Dvaita ಹೇಳಿದ್ದಾರೆ ಅಂತ ಒಬ್ಬರು, ಇಲ್ಲ ಇಲ್ಲ ವಿಶಿಷ್ಟ Advaita ಹೇಳಿದ್ದಾರೆ ಅಂತ ಒಬ್ಬರು, ಇಲ್ಲ ಇಲ್ಲ ಶಕ್ತಿ ವಿಶಿಷ್ಟ Advaita ಅವ್ರು ಹೇಳಿರೋದು ಅಂತ ಅದೇ ಶಬ್ದಗಳಿಗೆ ಅರ್ಥ ಮಾಡ್ಕೊಂಡಿರೋದು. ಅವ್ರು Mahabharata ಮಾತ್ರ ಅಲ್ಲ, ಇಷ್ಟು ಕೆಲಸ ಮಾಡಿ Mahabharata ಬರೆದಿದ್ದಾರೆ. ಇದರ ಜೊತೆಗೆ ಅವರು ಹದಿನೆಂಟು ಪುರಾಣಗಳನ್ನು ಬರೆದರು.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಇವತ್ತು Guru Purnima ಅಥವಾ Vyasa Purnima. ಈ ಶುಭ ದಿನದಂದು ನಿಮ್ಮೆಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು. ಮತ್ತು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನಮಗೆಲ್ಲ ಗುರು ಸಮಾನರಾಗಿರುವಂಥ ಒಬ್ಬ ವ್ಯಕ್ತಿ ಇದ್ದಾರೆ. ಅವರೇ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ,
Guru Purnima ಶುಭಾಶಯಗಳು ನಿಮಗೂ ಕೂಡ ಮತ್ತು ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು.
ನಿಮಗೂ ಶುಭಾಶಯ.
ನಾನು Mahabharata ವನ್ನು ಶುರು ಮಾಡ್ಬೇಕಂತ ಕೂತ್ಕೊಂಡಿದ್ವಿ. Mahabharata ಶುರು ಆಗ್ತಾ ಇದೆ. ಈ ಎಪಿಸೋಡ್ ಮುಗಿಸ್ಕೊಂಡು Mahabharata ಕ್ಕೆ ನಾವು ಬರ್ತೀವಿ. ಒಂದಷ್ಟು ಅನಿವಾರ್ಯ ಕೆಲಸಗಳಿಂದ ಪುಸ್ತಕ ಬರೆಯೋದು ಸರ್ ಹೇಳ್ತಾ ಇದ್ರು ನನಗೆ, ಹೀಗಾಗಿ ಒಂದಷ್ಟು ಲೇಟ್ ಆಯಿತು. ಬಟ್ ಎನಿವೆ ಸರ್, ಇವತ್ತು Guru Purnima ಅಂದ ತಕ್ಷಣ ನೀವು Vyasa Purnima ಅಂದ್ರಿ. ಭಾಳಷ್ಟು ಜನ ಅದನ್ನು ಗುರು, ನೀವು ಹೇಳಿದ ಹಾಗೆ ಗುರುಪೂರ್ಣ ವ್ಯಾಸ ಅನ್ನೋದೊಂದು ಸಂಕೇತ ಆಗಿ ವ್ಯಾಸರ ಜಾಗದಲ್ಲಿ ನಮ್ಮ ನಮ್ಮ ಗುರುಗಳನ್ನ ಇಟ್ಕೊಂಡು ನಾವು ನೋಡುವಂಥದ್ದೊಂದು ಪದ್ಧತಿ ಭಾಳ ಬ್ಯೂಟಿಫುಲ್ ಆಗಿರುವಂಥ ವಿಚಾರ ಅಂತ ನನಗನ್ಸುತ್ತೆ. ಈ ಒಂದು Vyasa Purnima ದಿನದಂದು ನಾವು ವ್ಯಾಸರ ಬಗ್ಗೆ, ಗುರುಗಳ ಬಗ್ಗೆ ಏನು ಮಾತಾಡ್ಬೋದು ಸರ್?
ಹಾಂ, Vyasa Purnima ಇವತ್ತು ವ್ಯಾಸರ ಜನ್ಮದಿನ ಅಂತ ನಂಬಿಕೆ ಇರುವಂಥದ್ದು. ವ್ಯಾಸಪೂರ್ಣಿಮೆಯಾಗಿ ಬಂದಿದ್ದನ್ನು ಮುಂದೆ ಕಾಲದಲ್ಲಿ ಅದನ್ನು ಗುರುಪೂರ್ಣಿಮೆಯಾಗಿ ಬಳಸ್ಕೊಂಡು ಹೋದರು. ಬಳಸ್ಕೊಂಡು ಹೋದಾಗ ಏನಾಯಿತು ಅಂದರೆ ಅದನ್ನು ವ್ಯಾಪಕಗೊಳಿಸ್ಕೊಂಡು ಅವರವರ ಪರಂಪರೆಯ ಗುರುಗಳು, ಅವರವರ ಗುರುಗಳು, ಅವರಿಗೆ ನೇರವಾಗಿ ಸಿಕ್ಕ ಗುರುಗಳು, ಅವರ ಪಂಥದ ಗುರುಗಳು, ಹೀಗೆ ಎಲ್ಲರ ಉಪಾಸನೆ ಮಾಡುವ ದಿನ ಆಗಿ ಅದು ಗುರುಪೂರ್ಣಿಮೆಯಾಗಿ ಪ್ರಚಲಿತಕ್ಕೆ ಬಂತು. ವಾಸ್ತವವಾಗಿ ವ್ಯಾಸರೇ ಬಹಳ ದೊಡ್ಡ ಗುರುಗಳು.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ನಿಂತು ನೋಡಿದರೆ ಇವತ್ತು ನಮಗೆ ಸಿಗುವ ಭಾರತೀಯ ಭಾರತೀಯ ಸಿದ್ಧಾಂತ ಅಂತ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಸಿಗುವ ಎಲ್ಲ ಪ್ರಾಚೀನ ಗ್ರಂಥಗಳು ಅದರಲ್ಲಿ ವ್ಯಾಸರ ಕಾರ್ಯವೇ ಅದರಲ್ಲಿರುವಂಥದ್ದು. ಅಂದರೆ ಬರೆದಿರೋದು ಅಥವಾ ಅವರೇನೋ ಕೆಲಸ ಮಾಡಿದ್ದಾರೆ ಅದರ ಮೇಲೆ.
ವ್ಯಾಸರ ವ್ಯಾಸರೇ ಬರೆದಿರುವಂಥದ್ದು, ಅವ್ರು ಕಂಪೈಲೇಷನ್ ಮಾಡಿರೋದು, ಸಂಪಾದಿಸಿದ್ದು.
ಹಾಂ ಹಾಂ ಈಗ ಉದಾಹರಣೆಗೆ Vedas ಅಂತ ಅತ್ಯಂತ ಪ್ರಾಚೀನವಾಗಿ ಸಿಗೋದು Vedas.
ಎಸ್ ಎಸ್
ಪ್ರಪಂಚದಲ್ಲೇ ಅತ್ಯಂತ ಪ್ರಾಚೀನವಾದ ಸಾಹಿತ್ಯ. ಇವತ್ತು ಅದಕ್ಕಿಂತ ಪ್ರಾಚೀನವಾದ ಒಂದು ಸಾಹಿತ್ಯ ಸಿಕ್ಕಿಲ್ಲ. ಈ Vedas ವ್ಯಾಸರು ವಿಭಾಗಿಸಿದರು, ಬೇರೆ ಬೇರೆ ಮಾಡಿದ್ರು ಅದನ್ನು ಅಂತ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ವಿಭಾಗಿಸಿದರು ಅವರು ಅಂತ. ಹಾಗಾಗಿ ಅಲ್ಲಿಂದ ಅವರ ಕೆಲಸ ಆರಂಭ ಆಗುತ್ತೆ.
ಹಾಗೆ ವಿಭಾಗಿಸಿದ್ದು ಅನ್ನೋದು ವೇದದ ಅಂದರೆ ಪ್ರಾಚೀನ ಸಾಹಿತ್ಯದ ಮೇಲೆ ಅವರ ಕೆಲಸ ಇದೆ ಅನ್ನೋದು ಗೊತ್ತಾಗತ್ತೆ. ಅದಾದ ಮೇಲೆ ಅವರು ಬ್ರಹ್ಮಸೂತ್ರ ಹಾಂ
ವೇದಗಳನ್ನ, ವೇದದ ನಾಲೆಜ್ ಏನಿತ್ತು ಅದನ್ನು ಅವರು ವಿಭಾಗಿಸಿದ್ರು ಅಂತ ಹೇಳಿದ್ರಲ್ಲ ನೀವು, ಅದರಲ್ಲಿ ಅವ್ರ ಹೆಸರು ಬರುತ್ತಾ? ವ್ಯಾಸರೇ ವಿಭಾಗಿಸಿದಂತ ಗೊತ್ತಾಗುತ್ತಾ?
ಅದರೊಳಗೆ ಬರಲ್ಲ. ಅದೇನೆಂದರೆ ಈ ವೇದಗಳು ಅಂತ ಅನ್ನೋದು ಯಾರೋ ಒಂದಿನ ಬರೆದಿಟ್ಟಿರೋ ಗ್ರಂಥ ಅಲ್ಲ. ಅದೇನೆಂದರೆ ಯಾರೋ ಒಬ್ಬ ತಪಸ್ಸಿನಲ್ಲಿದ್ದಾಗ ಅವನಿಗೆ ಕೇಳಿಸಿದ ಶಬ್ದಗಳು ಅಂತ ಹೇಳೋದದು. ಅದು ಅದು ರಚಿಸಿದ್ದಲ್ಲ ಅಂತ, ಅದು ಅಂದರೆ ಕೂತು ಕೂತು ಬರೆದಿದ್ದಲ್ಲ. ಯಾರ್ಯಾರಿಗೂ ಯಾವಾಗಲೂ ಆ ಮಂತ್ರಗಳು ಗೋಚರಿಸಿದವು. ಗೋಚರಿಸಿದವು ಅಂದರೆ ಏನಂದರೆ ತಪಸ್ಸಲ್ಲಿ ಕುಳಿತಾಗ ಶಬ್ದಗಳು ಕೇಳಿಸಿದ್ವು, ಅವರು ಅದನ್ನು ಉಚ್ಚರಿಸಿದರು. ಇದು ಒಂದು ಕಾಲದಲ್ಲಿ ಒಂದು ವ್ಯಕ್ತಿಯಿಂದ ನಡೆದಿದ್ದಲ್ಲ. ಯಾರೋ ಒಬ್ಬನಿಗೆ ಒಂದು ನಾಲ್ಕೈದು ಮಂತ್ರಗಳು ಬಂತು. ಅದ್ಯಾವುದೋ ದೇವಿಯನ್ನು ಕುರಿತಾದ ಸೂಕ್ತ ಆಗಿರ್ಬೋದು, ಅದು ಅದೇ ಅದು ಅದು ಗಣೇಶನ ಕುರಿತಾದ್ದಾಗಿರ್ಬೋದು, ಅದ್ಯಾವುದೋ ಶಿವನ ಕುರಿತದ್ದು ಆಗಿರ್ಬೋದು, ಅದ್ಯಾವುದೋ ಸೃಷ್ಟಿಯ ಕುರಿತು ಆಡುವ ಮಾತಾಗಿರ್ಬೋದು. ಹೀಗೆ ಮಂತ್ರಗಳು ಅಂತ ಬಂದಿದ್ದು. ಅವಕ್ಕೆ ಕಾಲ ಅಂತಿಲ್ಲ, ವೇದಕಾಲ ಅಂತ ಹೇಳ್ಕೊಂಡು ಬಂದಿದ್ದಾರೆ. ನನ್ನ ಅಭಿಪ್ರಾಯದ ಪ್ರಕಾರ ವೇದಕಾಲ ಅಂತ ಗುರುಸೋದಕ್ಕಾಗೋದಿಲ್ಲ ಈ ಮಂತ್ರಗಳು ಹುಟ್ಟಿದ ಕಾಲ ಇಂಥದ್ದು ಅಂತ. ಯಾಕೆಂದರೆ ಅದು ಸೃಷ್ಟಿಯಲ್ಲಿ ಸುದೀರ್ಘವಾಗಿ ನಡ್ಕೊಂಬಂದಿದೆ. ಕಳೆದ ಶತಮಾನದಲ್ಲಿ ಕೂಡ ಅಂಥ ಮಂತ್ರಗಳು ಕಾಣಿಸಿಕೊಂಡಿವೆ. ರಮಣಾಶ್ರಮದಲ್ಲಿ ರಮಣರ ಸನ್ನಿಧಿಯಲ್ಲಿ ದೈವರಾತರು ಅಂತ ಅವರಲ್ಲಿ ಅವರು ಇದರಲ್ಲಿ ಮಗ್ನರಾಗಿದ್ದಾಗ, ಧ್ಯಾನಸ್ಥ ಸ್ಥಿತಿಯಲ್ಲಿದ್ದಾಗ ಅವರ ಬಾಯಿಂದ ಆ ಥರದ್ದು ಹೊರಗಡೆ ಬಂದಿದೆ.
ರಮಣ ಮಹರ್ಷಿಗಳ ಬಾಯಲ್ಲಿ.
ರಮಣ ಮಹರ್ಷಿಗಳ ಶಿಷ್ಯರು ದೈವರಾತರು ಅಂತ ಗೋಕರ್ಣದವರು.
ಓ ಹೋ,
ಅಂದರೆ ಅದು ಯಾವ ಕಾಲದಲ್ಲೂ ಹುಟ್ಟಬಹುದು, ಯಾರ ಯಾರಿಗೂ ಕೇಳಿಸಬಹುದು ಅದು ಅಂತ.
ಓಕೆ,
ಆ ಅನುಭವದಲ್ಲಿದ್ದಾಗ, ಸಮಾಧಿಯ ಸ್ಥಿತಿಯಲ್ಲಿದ್ದಾಗ ಅದೇನೋ ಒಂದು ಬರುತ್ತೆ, ಅದನ್ನು ಅವರು ಉಚ್ಚರಿಸ್ತಾರೆ. ಅವರಿಗೂ ಗೊತ್ತಿರೋಲ್ಲ, ಅವರಿಗೂ ಗೊತ್ತಿರಲ್ಲ ಅದು ಬೇರೆ ಯಾರಾದರೂ ಅದನ್ನು ಬರ್ಕೋಬೇಕು, ಕಲ್ತ್ಕೋಬೇಕು ಅನ್ನೋ ತರಹದ್ದು ಅಂತ.
ಬರ್ಕೊಳ್ಬೇಕು.
ಹೀಗೆ ವೇದದ ಬಗ್ಗೆ ಇರುವಂಥದ್ದು. ಇವುಗಳನ್ನು ಅವರು ಜೋಡಿಸಿ ಒಂದುಗೂಡಿಸಿ ಅವುಗಳನ್ನು ವಿಭಾಗಿಸಿದ್ರು. ಇದಿಷ್ಟು ಋಗ್ವೇದಕ್ಕೆ ಸೇರುತ್ತೆ, ಇದು ಯಜುರ್ವೇದಕ್ಕೆ ಸೇರುತ್ತೆ, ಇದು ಸಾಮವೇದ, ಇದು ಈ ಶಾಖೆಗಳು ಅಂತ ಮಾಡಿದ್ರು ಅದನ್ನು. ಹಾಗೆ ವೇದಗಳು ಅಂದ್ರೆ ಋಗ್ವೇದ ಯಜುರ್ವೇದ ಅಂತ ಮಾಡೋದು ಅಂದರೆ ಅದರ ಉಚ್ಚಾರಣೆಯ ಕ್ರಮಗಳಲ್ಲಿ ಒಂದು ಭಿನ್ನತೆ ಇದೆ. ಅದನ್ನು ನಾಲ್ಕು ತರಹದಲ್ಲಿ ಪ್ರಧಾನವಾಗಿ ಉಚ್ಚಾರಣೆಯ ಭಿನ್ನತೆಗಳಿವೆ. ಆ ತರಹದಲ್ಲಿ ಅವರು ವಿಭಾಗಿಸಿದರು ಅಂತ. ಇದು ದೊಡ್ಡ ಕೆಲಸ ಅವ್ರು ಮಾಡಿದ್ದು. ಯಾಕೆಂದರೆ ಅದು ಬಹಳ ವಿಶಾಲವಾದದ್ದು. ವೇದ ಅಂದರೆ ಅಂದರೆ ಏನು ಸಾಮಾನ್ಯವಾದದ್ದಲ್ಲ ಅದು. ಈಗ ಒಂದು ವೇದವನ್ನು ಸುಮ್ಮನೆ ಹೇಳಿಸ್ಕೊಂಡು ವಾಪಸ್ ಹೇಳುವಷ್ಟೇ ಅಧ್ಯಯನ ಮಾಡಬೇಕು ಅಂತ, ಅದರೊಳಗಡೆ ವಿಷಯ ಅರ್ಥ ಮಾಡ್ಕೊಳ್ಳೋದಲ್ಲ, ಅಷ್ಟೇ ಮಾಡಬೇಕು ಅಂದರೆ ಹದಿನಾಲ್ಕು ಹದಿನೈದು ವರ್ಷ ಬೇಕಾಗತ್ತೆ. ಆ ತರಹದ್ದು ಸಾವಿರಾರಿತ್ತು, ಸಾವಿರಾರು ಆ ಥರದ್ದಿದ್ದಿದ್ದು.
ಓಹೋ ಹೋ,
ಅಷ್ಟನ್ನು ಅವರು ವಿಭಾಗಿಸಿ ಕೊಟ್ಟರು ಅಂತ. ಇನ್ನೊಂದು ಅವರು ಮಾಡಿದ್ದು ಬ್ರಹ್ಮಸೂತ್ರ ಬರೆದ್ರು ಅವರು. ಬ್ರಹ್ಮಸೂತ್ರ ಅಂತ ಕರೀತಾರೆ. ಅಂದರೆ ಈ ತಾತ್ವಿಕತೆ ಅಂತ ಇದೆಯಲ್ಲ, ಅಥವಾ ಅಧ್ಯಾತ್ಮ ಅಂತ ನಾವು ಹೇಳ್ತೀವಲ್ಲ, ಅಧ್ಯಾತ್ಮ, ತತ್ವ ತತ್ವಜ್ಞಾನ ಅಂತೆಲ್ಲ ಹೇಳ್ತೀವಲ್ಲ, ಅದರ ಕುರಿತು ಅಲ್ಲಲ್ಲಿ ಅಲ್ಲಲ್ಲಿ ಬೇಕಷ್ಟು ವಿಚಾರಗಳು, ಚರ್ಚೆಗಳು ಇದ್ವು. ಉದಾಹರಣೆಗೆ ಉಪನಿಷತ್ತುಗಳಿದ್ವಾಗ ಈ ಉಪನಿಷತ್ತುಗಳು ಕೂಡ ಒಂದು ದಿನ ಕುಳಿತು ಯಾರೋ ಬರೆದಿದ್ದಲ್ಲ. ಈ ಉಪನಿಷತ್ತುಗಳ ಇದೇ ಥರ ಸಂಗ್ರಹ. ಅದೇನಂದ್ರೆ ಯಾರೋ ಒಬ್ಬ ಬಂದ ಯಾವುದೋ ಒಂದು ಕಾಲದಲ್ಲಿ ಯಾವುದೋ ಗುರುವಿನ ಹತ್ರ ಕುಳಿತುಕೊಂಡ, ಅವನೊಂದು ಪ್ರಶ್ನೆ ಕೇಳ್ದ, ಗುರು ಉತ್ತರ ಕೊಟ್ಟ, ಅದಷ್ಟು ಭಾಗ ಒಂದು ಉಪನಿಷತ್ತಿನ ಒಂದು ಭಾಗ ಆಯಿತು. ಎಲ್ಲ ಉಪನಿಷತ್ತುಗಳು ಹೀಗೆ ಇರೋದು, ಅದನ್ನು ಕುರು ಯಾರೋ ಕುಳಿತು ಬರೆದಿಲ್ಲ, ಅವುಗಳನ್ನೆಲ್ಲ ಜೋಡಿಸಿದ್ದು ಅವರು. ಹೀಗೆ ಉಪನಿಷತ್ತಿನಲ್ಲೋ ಇನ್ನೆಲ್ಲೋ ಒಂದು ಕಡೆ ನಮ್ಮ Vedanta ಅಥವಾ ಅಧ್ಯಾತ್ಮ ಅಂತ ಏನು ಹೇಳ್ತೀವಿ ಅದರ ಕುರಿತು ಸಾಕಷ್ಟು ಚಿಂತನೆಗಳಿದ್ವು. ಅವೆಲ್ಲವನ್ನ ಸೇರಿಸಿ ಅವರೊಂದು ಗ್ರಂಥವಾಗಿಸಿದರು ಬ್ರಹ್ಮಸೂತ್ರ ಅಂತ. ಅದರಲ್ಲಿ ಮೂರು ಅಂಶಗಳು ನಮ್ಮಲ್ಲಿ, ನಮ್ಮ ದಾರ್ಶನಿಕ ಪರಂಪರೆ ಅಂತ ಹೇಳ್ತೀವಲ್ಲ, ಅಧ್ಯಾತ್ಮ ಭಾರತೀಯ ದಾರ್ಶನಿಕ ಪರಂಪರೆಯಲ್ಲಿ ಮೂರು ಮುಖ್ಯ ವಿಷಯಗಳನ್ನು ಚರ್ಚಿಸ್ತವೆ ಅವು. ಜೀವ, ಜಗತ್ತು, ಈಶ್ವರ ಅಂತ. ಒಂದು ಜೀವ ಅಂದರೆ ಆತ್ಮ, ನಾನು, ನನ್ನ ಸುತ್ತ ಒಂದು ಜಗತ್ತಿದೆ, ಅಲ್ಲಿ ಮನುಷ್ಯರಿದ್ದಾರೆ, ಜೀವಿಗಳಿವೆ, ಜಡ ವಸ್ತುಗಳಿವೆ, ಏನೆಲ್ಲ ಇವೆ, ಜಗತ್ತಿದೆ. ಮತ್ತು ನನ್ನನ್ನು ಈ ಜಗತ್ತನ್ನು ಸೃಷ್ಟಿ ಮಾಡಿ ನಿಯಂತ್ರಿಸುವ, ನಡೆಸುವ ಒಂದು ಅತೀಂದ್ರಿಯವಾದ ಶಕ್ತಿ ಇದೆ. ಅದನ್ನು ದೇವರು, ಪರಮಾತ್ಮ, ಶಿವ, ವಿಷ್ಣು, ಯಾವ ಹೆಸರುಗಳಲ್ಲಿ ಬೇಕಿದ್ರೂ ಜಗತ್ತು ಕರ್ಕೊಳ್ಳಿ. ಇದು ಮೂರಿದೆ. ಈ ಮೂರನ್ನೇ ಅಧ್ಯಾತ್ಮ ಚಿಂತಿಸತ್ತೆ, ಜೀವ, ಜಗತ್ತು, ಈಶ್ವರ. ಇದೇನು?
ಹ್ಞೂ, ಇದು ಬಿಟ್ಟು ಏನೂ ಇಲ್ವೇ ಇಲ್ಲ ಸರ್ ಆ್ಯಕ್ಚುಲಿ.
ಇದಿಷ್ಟೇ ಮುಗಿದೋಯ್ತು, ಇದು ಇದು ಮುಗಿದೋಯ್ತು. ಇವು ಏನು, ಇವುಗಳ ನಡುವೆ ಸಂಬಂಧ ಏನು, ಏನಾಗತ್ತೆ, ಏನಾಗಿದೆ, ಹೇಗಾಯಿತು, ಇಷ್ಟನ್ನೇ ಮಾಡೋದು. ಜೀವ, ಜಗತ್ತು, ಈಶ್ವರ ಅಂತಿಮವಾಗೋದು. ಜೀವ ಜಗತ್ತು ಕಣ್ಣಿಗೆ ಕಾಣಿಸುತ್ತೆ, ಈಶ್ವರ ಕಣ್ಣಿಗೆ ಕಾಣಿಸೋಲ್ಲ, ಅಷ್ಟೇ ವಿಷಯ. ಅಂದರೆ ನಾವು ನೋಡೋಕ್ಕಾಗಲ್ಲ ಅಂತ, ನೋಡೋಕ್ಕಾಗಲ್ಲ ಅಂದರೆ ನೋಡೋಕ್ಕಾಗಿಲ್ಲ ಅಂತ. ಇವುಗಳನ್ನು ಒಂದು ಕಡೆಗೆ ತಂದರು ಅವರು ಬ್ರಹ್ಮಸೂತ್ರದಲ್ಲಿ ಅಂತ. ಆ ಬ್ರಹ್ಮಸೂತ್ರವನ್ನು ಆಧರಿಸಿಯೇ ಇವತ್ತಿನ ನಮ್ಮೆಲ್ಲ ಪಂಥಗಳಿವೆ. ಅದು Advaita ಇರಲಿ, Dvaita ಇರಲಿ, Vishishtadvaita ಇರಲಿ, ಅಥವಾ ವೀರಶೈವರು ಬಳಸುವ ಶಕ್ತಿ Vishishtadvaita ಇರಲಿ, ಈ ತರಹದ ಸೈದ್ಧಾಂತಿಕವಾದ ಅಂಶಗಳೆಲ್ಲ ಏನಿವೆ ಇವಿಷ್ಟು ಈ ಬ್ರಹ್ಮಸೂತ್ರವನ್ನೇ ಆಧರಿಸಿವೆ.
ಹೌದಾ?
ಹಾಂ, ಅದೇನು ಅಂತ ಅಂದರೆ ನಾವು ಅವರೇನು ಸಿದ್ಧಾಂತ ಹೇಳ್ತಾ ಇದ್ದಾರೋ ಇದೇ ವ್ಯಾಸರು ಹೇಳಿದ ಸಿದ್ಧಾಂತ ಅಂತ ಅದಕ್ಕೆ ಅವರು ವ್ಯಾಖ್ಯಾನಿಸಿದ್ದಾರೆ.
ಓಹೋ, ಓ, ವ್ಯಾಸರು ಹೇಳಿದ ಸಿದ್ಧಾಂತ ಅಂತ ಇವರು ಆಯಾ ಮತದವರು ವ್ಯಾಖ್ಯಾನಿಸ್.
ಹಾಂ, ಈಗ ವ್ಯಾಸರು ಬ್ರಹ್ಮಸೂತ್ರ
ಸೊ ಎಲ್ಲರೂ ಹೇಳಿದ್ದು ಎಲ್ ಎಲ್ರಿಗೂ ಹಾಗಾದ್ರೆ ವ್ಯಾಸರೇ ಮೂಲ ಅನ್ನಂಗಾಯ್ತು.
ಎಲ್ಲರಿಗೂ ವ್ಯಾಸರೇ ಮೂಲ.
ಓಕೆ,
ಎರಡು ವರ್ಷದ ಹಿಂದಿನ ಶ್ರೀಶೈಲ ಜಗದ್ಗುರುಗಳು ಹೇಳಿದರು Vyasa Purnima ಅದು ನಮಗೂ ಬಹಳ ಉಪಾದೇಯ, ಯಾಕೆಂದರೆ ನಮಗೂ ಗುರುಗಳವರೇ, ಅದರ ವ್ಯಾಖ್ಯಾನದ ಮೇಲೆ ಶಕ್ತಿ Vishishtadvaita ಬೆಳೆದಿದೆ ಅಂತ. ಅಲ್ಲಿ ಏನು ಅಂದರೆ ಅವರ ಸೂತ್ರಗಳನ್ನು ಇಟ್ಟುಕೊಂಡೇ ಇಲ್ಲ, ಇಲ್ಲಿ Dvaita ಇದೆ, ಇಲ್ಲಿ Advaita ಇದೆ, ಇಲ್ಲಿ Vishishtadvaita ಇದೆ, ಇಲ್ಲಿ ಶಕ್ತಿ Vishishtadvaita ಇದೆ ಅಂತ ಸಾಧಿಸಿದ್ದಾರೆ ಮುಂದಿನವರು.
ಬಟ್ ಅದು ತಪ್ಪಲ್ಲ ಸರ್ ಆ್ಯಕ್ಚುಲಿ.
ತಪ್ಪು ಅಂದರೆ ಇದ್ರಲ್ಲಿ ಯಾವ್ದು ತಪ್ಪು ಅಂತ ಹೇಳ್ತೀರಿ? ಈಗ ನಾವು ಯಾವುದನ್ನು ಫಾಲೋ ಮಾಡ್ತೀವೋ ಅದು ಅಲ್ಲದೇ ಇರೋ ತಪ್ಪು ಅಂತ ನಮಗನ್ಸುತ್ತೆ.
ಹಾಂ, ಅದು ಮಾತ್ರ ಸರಿ. ಹಾಂ, ಅದೇ ಅದೇ ಅಂದರೆ ನಾನು ಫಾಲೋ ಮಾಡೋ ಮಾತ್ರ ಸರಿ ಅನ್ನೋ ತಪ್ಪು ಅಂತ.
ಹಂಗೆ ಹಂಗಾಗಿದೆ.
ಯಾಕೆಂದ್ರೆ ಒಂದೇ ತಂದೆಯಿಂದ ಬಂದಿರುವಂಥ ಶಾಖೆಗಳು ಇವೆಲ್ಲ ಅಲ್ವಾ?
ಅಷ್ಟು ಅಲ್ಲದೆ ಶಾಖೆಗಳು ಅಲ್ಲ, ಅವ್ರು ಆಡಿರೋ ಮಾತು ಒಂದೇ.
ಹಾಂ,
ಆ ಮಾತಲ್ಲೇ ಇವರು ಅದಕ್ಕೆ ಈ ಅರ್ಥ ಇದಕ್ಕೆ ಈ ಅರ್ಥ ಅಂತ ಹೀಗೆ ಹೋಗಿದೆ ಅದು.
ಓಹೋ, ಒಂದೇ ಮಾತಿಗೆ ಅರ್ಥ ಕಲ್ ಬೇರೆ ಕಲ್ಪಿಸಿ ಅವರವರು ಶಾಖೆಗಳನ್ನ ಮಾಡ್ಕೊಂಡಿದ್ದಾರೆ.
ಹೌದು, ಅವರು Advaita ಹೇಳಿದ್ದಾರೆ ಅಂತ ಒಬ್ಬರು, ದ್ವೈ Dvaita ಹೇಳಿದ್ದಾರೆ ಅಂತ ಒಬ್ಬರು, ಇಲ್ಲ ಇಲ್ಲ ವಿಶಿಷ್ಟ Advaita ಹೇಳಿದ್ದಾರೆ ಅಂತ ಒಬ್ಬರು, ಇಲ್ಲ ಇಲ್ಲ ಶಕ್ತಿ ವಿಶಿಷ್ಟ Advaita ಅವ್ರು ಹೇಳಿರೋದು ಅಂತ ಅದೇ ಶಬ್ದಗಳಿಗೆ ಅರ್ಥ ಮಾಡ್ಕೊಂಡಿರೋದು. ಆ ಶಬ್ದಗಳನ್ನು ಅರ್ಥ ಮಾಡಿಕೊಂಡಿರೋ ವಿಧಾನದಿಂದಾಗಿ ಪಂಥಗಳು ಬೇರೆ ಅದು ಅಷ್ಟೆ.
Okay okay
ಹಾಗಾಗಿ ಮೂಲ ಅದೇನೆ ಬ್ರಹ್ಮಸೂತ್ರ.
ಸರ್, ಏನು ಶಬ್ದಗಳು ಸರ್, ಯಾವ ಶಬ್ದಗಳು ಅಂತ
ಅಲ್ಲ, ಶಬ್ದಗಳು ಅಂದರೆ ಅವ್ರು ಬರೆದಿದ್ದಾರಲ್ಲ ಅದು ಸೂತ್ರಗಳು, ಅವ್ರ ವಾಕ್ಯಗಳಿವೆಯಲ್ಲ ಅದು ಶಬ್ದಗಳು ಅಂದರೆ
ಅಂದರೆ ಅಂದರೆ ಅದರಲ್ಲಿ ಈ ಶಕ್ತಿ, ಶಕ್ತಿ ವಿಶಿಷ್ಟ, Advaita ಅಂತ ಬೇರೆ ಬೇರೆ ಚಾಪ್ಟರ್ಗಳಿಲ್ಲ.
ಏನಿಲ್ಲ. ಈಗ ಅವ್ರು ಹೀಗೆಲ್ಲ ಮಾ ಇದು ಹೇಳ ಹೀಗೆಲ್ಲ ಮಾತಾಡಿಲ್ಲ, ಅವ್ರ ಕಾಲದಲ್ಲಿ ಅದಿಲ್ಲ.
ಓಕೆ,
ಅವ್ರು ಅವರು ಒಂದು ಹೇಳಿದ್ದಾರೆ, ಇದು ಸಿದ್ಧಾಂತ, ಅಂತಿಮ ಸಿದ್ಧಾಂತ ಅಂತ ಹೇಳಿದ್ದಾರೆ. ಅಂತಿಮ ಸಿದ್ಧಾಂತ ಅಂದ್ರೆ ಏನು? ಜೀವ ಜಗತ್ತು ಈಶ್ವರರ ಸ್ವರೂಪ ಇಂಥದ್ದು, ಅವುಗಳ ಸಂದರ್ಭ ಸಂಬಂಧ ಇಂಥದ್ದು. ಜೀವ ಮೋಕ್ಷ ಪಡಿಬೇಕು, ಮೋಕ್ಷ ಪಡೆದಾಗ ಏನಾಗತ್ತೆ? ಈ ಎಲ್ಲ ಕಡೆ ಜಿಜ್ಞಾಸೆ ಇರೋದು ಎಲ್ಲಿ? ಇವರಲ್ಲಿ ಒಬ್ಬರ ಒಬ್ಬರ ನಡುವೆ ಇದಿರೋದು ಎಲ್ಲಿ ಅಂದರೆ, ಬೇರೆ ಬದುಕಿನ ವಿಧಾನದಲ್ಲಿ ಯಾರಿಗೂ ಸಮಸ್ಯೆ ಇಲ್ಲ, ಇವರೆಲ್ಲ ಒಂದೇ ಥರ ಬದುಕೋದು. ದೇವರನ್ನು ಉಪಾಸನೆ ಪೂಜೆ ಮಾಡುವ ವಿಧಾನದಲ್ಲಿ ವ್ಯತ್ಯಾಸ ಏನೂ ಇಲ್ಲ, ಬೇರೆ ಯಾವುದೂ ಸಮಸ್ಯೆಗಳಿಲ್ಲ. ಅಲ್ಲಿ ಅಲ್ಲಿ ದೇವರು ಹೇಗಿದ್ದಾನೆ ಅನ್ನೋದು, ದೇವರ ಸ್ವರೂಪ ಎಂಥದ್ದು ಅನ್ನೋದು, ದೇವರ ಹೆಸರೇನು ಅಂತ ಅನ್ನೋದು, ಮತ್ತು ನಾವು ಹೋಗಿ ದೇವರನ್ನು ಸೇರಿದ ಮೇಲೆ ಏನಾಗ್ತೀವಿ ಅನ್ನೋ ವಿಷಯದಲ್ಲಿ ಮುಖ್ಯವಾಗಿ ಇದಿರೋದು, ಭಿನ್ನಾಭಿಪ್ರಾಯ ಇರೋದಲ್ಲಿ.
ಭಿನ್ನ ಅಭಿಪ್ರಾಯಗಳು. ಓ
ಉಳಿದ ವಿಷಯಗಳು ದೊಡ್ಡ ವಿಷಯಗಳು ಏನೂ ಅಲ್ಲ. ಅದಕ್ಕೇನೆ ಭಾರತ ಎಷ್ಟು ಚೆನ್ನಾಗಿದೆ ಅಂದರೆ ಸರ್, ಇಷ್ಟು ಪಂಥಗಳು ಪರಸ್ಪರ ಬೇರೆ ಇದ್ರೂ ನೀವು ಹೊರಗಡೆ ಬದುಕುವ ವಿಧಾನದಲ್ಲಿ ವ್ಯತ್ಯಾಸ ಇಲ್ಲ. ಅವರ ಜೀವನ ವಿಧಾನ ಇದೆಯಲ್ಲ ಅದು ಒಂದೇ ಥರ ಇರುತ್ತೆ. ಅದು ಆಹಾರವೋ ಬಟ್ಟೆಯೋ ಇನ್ನೊಂದೋ ಪೂಜೆಯೋ ಅವರ ಮಾತುಕತೆಗಳೋ ಅದರಲ್ಲಿ ಏನೂ ವ್ಯತ್ಯಾಸ ಇರೋದಿಲ್ಲ. ಅಂದರೆ ಅದು ಈಗ ಜಗತ್ತಿನ ಬೇರೆ ಬೇರೆ ಮತಗಳಿವೆಯಲ್ಲ, ಒಂದಕ್ಕೊಂದು ಸಂಪೂರ್ಣ ಭಿನ್ನ ಅಂತ ಕಾಣಿಸ್ಕೊಳ್ಳತ್ತಲ್ಲ, ಹಾಗೇನೂ ಇಲ್ಲವೇ ಇಲ್ಲ. ಇರೋದು ಒಂದೇ ವಿಷಯದಲ್ಲಿ. ಯಾವ ವಿಷಯದಲ್ಲಿ ಅಂದರೆ ಅದರಲ್ಲಿ ಉಳಿದಂತೆ ಅದನ್ನು ಸಾಧಿಸಬೇಕು ಅಂತ ಹೊರಟಾಗ ಅಲ್ಲಿ ಯಮ ನಿಯಮಗಳು ಬೇಕೋ, ಧ್ಯಾನ ಮಾಡಬೇಕೋ, ತಪಸ್ಸು ಮಾಡಬೇಕೋ, ಜಪ ಮಾಡಬೇಕೋ, ಉಪವಾಸ ಮಾಡಬೇಕೋ ಅನ್ನೋ ವಿಷಯಗಳೆಲ್ಲ ಸರ್ವೇ ಸಾಮಾನ್ಯ, ಅದು ಕಾಮನ್, ಏನು ವ್ಯತ್ಯಾಸ ಇಲ್ಲ. ಇವನಲ್ಲಿ ಶಿವನ ಇಟ್ಕೋತಾನೆ, ಮತ್ತೊಬ್ಬ ವಿಷ್ಣು ಇಟ್ಕೋತಾನೆ, ಮತ್ತೊಬ್ಬ ಗಣೇಶನ ಇಟ್ಕೋತಾನೆ, ಮತ್ತೊಬ್ಬ ದೇವಿ ಇಟ್ಕೋತಾನೆ ಅಂತ ಇಷ್ಟೇನೆ. ಅದು ಬಿಟ್ಟರೆ ಆ ವಿಷಯಗಳಲ್ಲಿ ಮುಖ್ಯವಾಗಿ ಚರ್ಚೆ ಇರೋದು. ಉಳಿದ ಬೇರೆ ದಾರ್ಶನಿಕ ಪ್ರಕ್ರಿಯೆಗಳಲ್ಲಿ ಒಂದು ಅಲ್ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಿವೆ ಬೇರೆ, ಆದರೆ ಮುಖ್ಯ ವ್ಯತ್ಯಾಸ ಇಷ್ಟು. ಇದಿಷ್ಟು ವ್ಯಾಸರ ಬ್ರಹ್ಮಸೂತ್ರದ ಮೇಲೆ ಇರೋ ಚರ್ಚೆ.
ಓಕೆ, ಇದು ಇದು ಅರ್ಥ ಮಾಡ್ಕೊಂಡ್ರೆ ಜಗಳನೇ ಇರಲ್ಲ ಅನ್ಸುತ್ತೆ ಬಹುಶಃ.
ಇಲ್ಲ, ಅರ್ಥ ಮಾಡ್ಕೊಳ್ಳೋದು ಹೇಗೆ ಏನು ಅಂತಂದರೆ,
ಒಂದು ಅದೇ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಭಿನ್ನತೆ ಇರೋದ್ರಿಂದ ಜಗಳ ಆಗಿದೆ ಬಹುಶಃ.
ಹೌದು,
ಅರ್ಥ ಮಾಡ್ಕೊಳ್ಳದೆ ಸುಮ್ಮನೆ ಪೂಜೆ ಮಾಡಿದ್ರು ಏನೂ ಜಗಳ ಇರ್ತಿರ್ಲಿಲ್ಲ.
ಅದಕ್ಕಾಗಿಯೇ ತುಂಬ ಜಗಳಗಳು ಬಹಳ ಕಾಲ ನಡೆದಿಲ್ಲ. ಕೆಲವು ಸಲ ಅದು ಜಗಳ ತೀರೇಕಕ್ಕೆ ಹೋಗಿದೆ. ಉಳಿದಂತೆ ಜನ ಸಹಜವಾಗಿ ಬದುಕೊಂಡು ಹೋಗ್ಬಿಟ್ಟಿದ್ದಾರೆ, ಅವರೇನು ತಲೆ ಕೆಡಿಸ್ಕೊಂಡೇ ಇಲ್ಲ.
ಕರೆಕ್ಟ್.
ಸೈದ್ಧಾಂತಿಕ ವಿಷಯಗಳನ್ನು ಬಹಳ ತಲೆ ಕೆಡಿಸ್ಕೊಂಡು ಇಲ್ಲ. ಕೆಲವು ಕಾಲಘಟ್ಟದಲ್ಲಿ ಅದು ವಿಜೃಂಭಿಸಿದ್ದು ಇದೆ. ಶೈವ ವೈಷ್ಣವರಲ್ಲಿ ಬಹಳ ಗಲಾಟೆ ಆಯಿತು ಅಂತೆಲ್ಲ ಇತಿಹಾಸದಲ್ಲಿ ಎಲ್ಲೋ ಕೆಲವು ಕಡೆ ಕಾಣಿಸುತ್ತೆ. ಉಳಿದಂತೆ ಅದು ಏನೂ ಜೀವನದ ಮೇಲೆ ಪರಿಣಾಮನೇ ಬೀರಿಲ್ಲ ಅನ್ನೋ ಥರ ಹೋಗ್ಬಿಟ್ಟಿದೆ.
ಅದೇ ಅದೇ ಅದೇ
ಇದಕ್ಕೆ ಮೂಲವಾದ ಬ್ರಹ್ಮಸೂತ್ರವನ್ನು ಬರೆದವರು ಅವರು. ಸೂತ್ರ ಅಂದರೆ ಅದೊಂದು ಬರೆಯುವ ವಿಧಾನ. ಸೂತ್ರ ಅಂತ ಅಂದರೆ ಅದೇನೆಂದರೆ ಅಲ್ಲಿ ತುಂಬ ಕಡಿಮೆ ಶಬ್ದಗಳಿರುತ್ತೆ, ತುಂಬ ಕಡಿಮೆ ಶಬ್ದ ಇರಬೇಕು. ಸೂತ್ರ ಅಂದರೆ ಅಲ್ಪಾಕ್ಷರಂ ಅಸಂದಿಗ್ಧಂ. ಕಡಿಮೆ ಶಬ್ದ ಇದ್ದ ಕೂಡಲೇ ಏನಾಗುತ್ತೆ, ಅಲ್ಲಿ ಸಂದೇಹ ಜಾಸ್ತಿ ಬರುತ್ತೆ. ಅಂದರೆ ನಾವು ಒಂದನ್ನು ಸ್ಪಷ್ಟಪಡಿಸ್ಬೇಕು ಅಂತಂದಾಗ ಹೆಚ್ಚು ಮಾತಾಡ್ತೀವಿ.
ಹೆಚ್ಚು ಮಾತಾಡ್ತೀವಿ, ಹೌದು.
ಅದು ಕಡಿಮೆ ಶಬ್ದ ಇರಬೇಕು, ಆದರೆ ಅಸಂದಿಗ್ಧವಾಗಿರಬೇಕು, ಸಂದೇಹ ಇರಬಾರ್ದು ಅದರಲ್ಲಿ. ಈ ಥರ ಎಲ್ಲ ಇದೆ ಅದು.
ಅಸಂದಿಗ್ಧ ಅಂತಂದ್ರೂ ಕೂಡ ನನಗೊಂಥರ ಅನ್ಸುತ್ತೆ, ನಿಮಗೊಂಥರ ಅನ್ಸುತ್ತೆ, ಎನ್ಸಿರೋದಿದೆ.
ಹಾಗೆ ಅನ್ಸಿರೋದಿದೆ. ಹಾಂ, ಆತ ಆ ಬ್ರಹ್ಮಸೂತ್ರವನ್ನು ಬರೆದರು.
ಹ್ಞೂ
ಅದರಿಂದಾಗಿ ಏನಾಯಿತು ಅಂತ ಕೇಳಿದರೆ, ಒಟ್ಟು ಏನು ಅಂತ ಹುಡುಕೋಕೆ ಹೊರಟಾಗ ಅಲ್ಲೊಂದಿಷ್ಟು ವಿಷಯ ಇಲ್ಲೊಂದಿಷ್ಟು ವಿಷಯ ಎಲ್ಲ ಇತ್ತಲ್ಲ, ಅದು ಒಂದು ಕಡೆಗೆ ಬಂತು. ಬೃಹತ್ ಗ್ರಂಥ ಏನೂ ಅಲ್ಲ, ಚಿಕ್ಕ ಗ್ರಂಥ ಅದು ಮೂಲವಾಗಿ.
ಓಕೆ
ಅಂದರೆ ಒಂದು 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 ಶಬ್ದ, ಎರಡು ಶಬ್ದ, ಮೂರು ಶಬ್ದದ ಒಂದು ಒಂದು ಸೂತ್ರ ಇರುತ್ತೆ ಅದು. ಆ ಥರದ ಸೂತ್ರಗಳಷ್ಟೇ ಅದರಲ್ಲಿ ಎಲ್ಲ ಕಡೆ ಸಿಗತ್ತೆ ಅದು.
ಓಕೆ ಇದು ಸಿಗುತ್ತೆ ಓದಕ್ಕೆ ನಮಗೆ, ಎಲ್ಲ ಪಬ್ಲಿಷ್ ಎಲ್ಲ ಆಗಿದೆ.
ಹಾಂ, ಆಗಿದೆ, ಎಲ್ಲ ಭಾಷೆಗೂ ಬಂದಿದೆ. ಇಂಗ್ಲೀಷ್ನಲ್ಲೆಲ್ಲ ತುಂಬ ಇದಾಗಿ ಬಂದಿದೆ, ಕನ್ನಡದಲ್ಲಿ ಸ್ವಲ್ಪ ಕಡಿಮೆ ಬಂದಿದೆ, ಆದರೆ ಬಂದಿದೆ, ಸಿಗತ್ತೆ ಅದು.
ಹ್ಞೂ ಹ್ಞೂ
ಅದು ಸ್ವಲ್ಪ ಕ್ಲಿಷ್ಟ ಇರುತ್ತೆ ಅದು, ಅಂದರೆ ಸುಮ್ಮನೆ ಅಷ್ಟರಲ್ಲೇ ಅರ್ಥ ಆಗಲ್ಲ, ಅದಕ್ಕೊಂದು ವ್ಯಾಖ್ಯಾನಗಳು ಬೇಕಾಗತ್ತೆ. ಅದೆಲ್ಲವೂ ಬಂದಿದೆ, ಅವೆಲ್ಲವೂ ಬಂದಿದೆ.
ಓಕೆ ಓಕೆ ಹ್ಞೂ ಹ್ಞೂ
ಹಾಗಾಗಿ ಬ್ರಹ್ಮಸೂತ್ರದ ಒಂದು ಕಾರ್ಯವನ್ನು ಮಾಡಿದ್ರೆ ಅದು ಸೈದ್ಧಾಂತಿಕವಾಗಿ ಏನು ಅಂತ ಒಂದು ಕಡೆಗೆ ತಂದಿಟ್ಟರು. ಅಂದರೆ ಎಷ್ಟು ದೊಡ್ಡ ಕೆಲಸ ಅನ್ನೋದು ನಮಗೆ ಅರ್ಥ ಆಗುತ್ತೆ.
ಹಾಂ
ಒಂದು ಈ ಜ್ಞಾನದ ಶಾಖೆಗಳೆಲ್ಲ ಹರಡಿಕೊಂಡಿದ್ದಾಗ ಅದನ್ನು ಒಂದು ಕಡೆಗೆ ಸೇರಿಸಿ ಹೀಗೆ ಕೊಡೋದಿದೆಯಲ್ಲ, ಹೀಗೆ ಅರ್ಥ ಮಾಡ್ಕೊಳ್ಳಿ ಅಂತ ಅದನ್ನು ಮಾಡಿದ್ರು. ಅದಾದ ಮೇಲೆ ಅವ್ರು ಮಾಡಿದ್ದು Mahabharata ಬರೆದ್ರು.
ಹ್ಞೂ ಹ್ಞೂ ವೇದಗಳ ನಾಲ್ಕು ವೇದಗಳಿಗೂ ಮತ್ತು ಬ್ರಹ್ಮಸೂತ್ರಕ್ಕೂ ಏನು ಪ್ರಮುಖವಾದ ವ್ಯತ್ಯಾಸ?
ಈ ವೇದಗಳು ಅಂತ ಅಂದರೆ ಈ ವೇದ ಮಂತ್ರಗಳು ಒಬ್ಬ ಒಬ್ಬ ಋಷಿ ಅಂತ ಕರಿತೀವಿ ಅವನನ್ನೇ, ಯಾರಿಗೆ ಮಂತ್ರ ಕಾಣಿಸ್ತೋ ಅವನನ್ನೇ ಋಷಿ ಅಂತ ಕರಿತೀವಿ. ಅವನು ತಪಸ್ಸಿನಲ್ಲಿ ಮುಳುಗಿದ್ದ, ಮುಳುಗಿದಾಗ ಅವನಲ್ಲಿ ಏನೋ ಒಂದು ಮೂಡ್ತು. ಉದಾಹರಣೆಗೆ ನಾನು ಈಗ ಕಳೆದ ಶತಮಾನ ಬಂದು ದೈವರಾತ್ರನ್ನು ಉದಾಹರಿಸ್ತೀನಿ. ಅವರಲ್ಲಿ ಒಂದಿಷ್ಟು ಮಂತ್ರಗಳು ಬಂದವು. ಅವರು ಧ್ಯಾನದಲ್ಲಿ ಮುಳುಗಿದ್ರು. ಅವ್ರ ಜೊತೆಗೆ ವಾಸಿಷ್ಠ ಗಣಪತಿ ಮುನಿಗಳು ಅಂತ ಇದ್ದರು. ಅವರು ದೊಡ್ಡ ಸಾಧಕರು, ದೊಡ್ಡ ವಿದ್ವಾಂಸರು ಕಳೆದ ಶತಮಾನದ. ಅವರು ಇವರಿಗೆ ಗುರುಗಳು ವಾಸ್ತವವಾಗಿ. ಅವರು ಪಕ್ಕದಲ್ಲಿ ಧ್ಯಾನ ಮಾಡ್ತಾಯಿದ್ರು ಇಬ್ಬರು ಕುಳಿತುಕೊಂಡು. ಅವರಿಗೆ ಇವರೇನೋ ಹೇಳ್ತಾ ಇದ್ದಾರಲ್ಲ ಅಂತ ಕೇಳಿಸ್ತು. ಆ ವಾಸಿಷ್ಠ ಗಣಪತಿ ಮುನಿಗಳು ಅವರು ಏಕಗ್ರಾಹಿಗಳು ಅಂತ ಕರೀತಾರೆ. ಅಂದರೆ ಒಂದು ವಾಕ್ಯ ಒಂದು ಸಲ ಅವ್ರ ಕಿವಿ ಬಿದ್ದರೆ ಅದು ಕಂಠಪಾಠ ಆಗುತ್ತೆ ಅವರಿಗೆ. ಆ ಥರದ ಸಾಮರ್ಥ್ಯ ಇದ್ದವರು ಅವರು. ಅವ್ರಿಗೆ ಬೇಗ ಇದಾಯಿತು, ಅವ್ರು ಬರ್ಕೊಳ್ತಾ ಬಂದರು. ಪ್ರಾಯಶಃ ಒಂದಿನನೋ ಏನೋ ಅವ್ರಿಗೆ ಗೊತ್ತಾಗಿಲ್ಲ ಬರ್ಕೊಳ್ಳೋಕೆ, ಏನೋ ಹೇಳ್ತಾ ಇದ್ದಾನೆ, ಗುನುಗುಣಿಸ್ತಾ ಇದ್ರು ಅಂತ ಬರ್ಕೊಳ್ರು ಅವರು. ಹಾಗೆ ಬರ್ಕೊಂಡಿದ್ದನ್ನು ಒಂದು ಛಂದೋದರ್ಶನ ಅಂತ ಕರೆದು ಇಟ್ಟಿದ್ದಾರೆ ಅದನ್ನು. ಅಲ್ಲಿ ಏನಿದೆ ಅಂದರೆ ಅಲ್ಲಿ ಯಾವುದ್ಯಾವುದೋ ಯಾವುದೋ ಒಂದು ದೇವರ ಬಗ್ಗೆ, ಶಿವನ ಬಗ್ಗೆ ಒಂದು ಆರೆಂಟು ಸಾಲುಗಳು ಬಂದಿವೆ, ಗೋವಿನ ಬಗ್ಗೆ ಒಂದು ಆರೆಂಟು ಸಾಲುಗಳು ಬಂದಿವೆ, ಹೀಗೆ ಸಾಲುಗಳದು. ಈ ಥರ ವೇದಗಳಿದೆಯಲ್ಲ, ಇವುಗಳಲ್ಲಿ ಈ ಅರಿವಿದೆ. ಅಲ್ಲಿಂದ ತೆಗಿಬೇಕು ಅದನ್ನು. ಅಲ್ಲಿ ಏನೋ ಈಗ ಈಗ ಶಿವ ಹೇಗಿದ್ದಾನೆ, ಶಿವ ಏನು ಅಂತ ಅನ್ನೋದಕ್ಕೆ ನಮ್ಮ ಮೂಲ ಯಾವುದು ಅಂದರೆ ವೇದವೇ ಆಗಿರುತ್ತೆ, ಶಿವನ ಸ್ವರೂಪ ಅನ್ನೋದಕ್ಕೆ. ಅಲ್ಲಿ ಅವನ ಅವನ ಆಯುಧವೋ, ಅವನ ಸ್ವರೂಪವೋ, ಅವನ ಬಣ್ಣವೋ ಏನನ್ನೆಲ್ಲ ಹೇಳಿರ್ತಾರೆ. ಅದೆಲ್ಲ ಅದನ್ನೆಲ್ಲ ಹೊರಗೆ ತಗೊಂಡಾಗ ಅದು ಶಿವನ ಕುರಿತಾದ ಅರಿವಾಗಿದೆ. ಯಾಕಂದರೆ ಕಂಡವರು ಹೇಳಬೇಕಲ್ಲ, ಕಂಡವರು ಅವರು ಮಂತ್ರದ್ರಷ್ಟರು ಯಾರಿದಾರೋ ಅವರು ಅಂತ. ಹೀಗೆ ವೇದಗಳಲ್ಲಿ ಅದೊಂದು ನಿರ್ದಿಷ್ಟ ಕ್ರಮದಲ್ಲಿ ಒಂದು ವಿಷಯವನ್ನು ಹೇಳ್ಕೊಂಡು ಹೋಗಿರೋದೇ ಅಲ್ಲ.
ಯಾವುದೋ ಋಷಿಗೆ ಏನೋ ಅನಿಸ್ತು ಅದೊಂದು ಭಾಗ, ಅದರ ಮುಂದಿನ ಅಧ್ಯಾಯ ಹಿಂದಿನದಕ್ಕೆ ಏನು ಸಂಬಂಧ ಇಲ್ಲ ಅದು. ಇನ್ನೊಂದು ಋಷಿಗೆ ಇನ್ನೊಂದು ಅನಿಸಿದೆ, ಅದು ಅಲ್ಲಿದೆ ಅದು. ಆ ಥರದ ಒಂದು ಸಂಯೋಜನೆ ಅಷ್ಟೇ ಅದು.
ಓಕೆ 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 ಹ್ಞೂ
ಅದರಲ್ಲಿ ಇರೋ ಅಂಶಗಳನ್ನೆಲ್ಲ ಇಟ್ಟುಕೊಂಡು ಮುಂದೆ ಮತ್ತು ಅದನ್ನು ಅದು ಅಷ್ಟೇ ಅಲ್ಲದೆ ಅಷ್ಟೇ ಅಲ್ಲದೆ ಇನ್ನೆಷ್ಟನ್ನು ಸೇರಿಸ್ಕೊಂಡು ಈ ಜ್ಞಾನ ಶಾಖೆಗಳು ಹರಡಿಕೊಂಡಿದ್ದು. ಅದರಲ್ಲಿ ಇರುವ ಈ ಮೂರೂ ವಿಷಯಕ್ಕೆ ಸಂಬಂಧಪಟ್ಟ ಅಂಶಗಳನ್ನು ಇವರು ತಂದರು. ಯಾವುದು ಜೀವ ಜಗತ್ತು ಈಶ್ವರ ಅಂತ ಇದೆಯಲ್ಲ, ಹಾಂ, ಈಗ ಉದಾಹರಣೆಗೆ ಅಲ್ಲಿ ದೇವತಾ ಪ್ರಾರ್ಥನೆಗಳು ತುಂಬ ಇರುತ್ತೆ ವೇದಗಳಲ್ಲಿ, ದೇವತೆಗಳನ್ನು ಪ್ರಾರ್ಥಿಸೋದು ಅಂತ.
ಬ್ರಹ್ಮಸೂತ್ರದಲ್ಲಿ
ಅದನ್ನೆಲ್ಲ ಏನು ಬ್ರಹ್ಮಸೂತ್ರ ಮುಟ್ಟಲ್ಲ, ಸ್ವರೂಪ ಏನು ಅಂತ ಹೇಳ್ತಾ ಹೋಗುತ್ತೆ ಬ್ರಹ್ಮಸೂತ್ರ ಕೋರ್ ಈ ಮುಖ್ಯ ವಿಷಯವನ್ನು ಹೇಳ್ಕೊಂಡು ಹೋಗುತ್ತೆ.
ಕೋರ್
ಅದಾದ ಮೇಲೆ ಅವರು Mahabharata ಬರೆದರು ವ್ಯಾಸರು. Mahabharata ಹೇಗೂ ಗೊತ್ತಿದೆ, ನಾವು ನೋಡ್ತಾ ಇದ್ದೀವಿ, ಅದೇ ಒಂದು ಅದ್ಭುತ. Mahabharata ವನ್ನೇ ಒಬ್ಬರು ಬರೆದ್ರ ಅಂತ ಕೇಳುವಂತಾಗಿದೆ, ಇಷ್ಟು ವಿಸ್ತಾರವಾದದ್ದನ್ನು ಒಬ್ರಿಗೆ ಬರೆಯೋಕ್ಕೆ ಸಾಧ್ಯವಾ ಅಂತ. ಅವ್ರು Mahabharata ಮಾತ್ರ ಅಲ್ಲ, ಇಷ್ಟು ಕೆಲಸ ಮಾಡಿ Mahabharata ಬರೆದಿದ್ದಾರೆ. ಇದರ ಜೊತೆಗೆ ಅವರು ಹದಿನೆಂಟು ಪುರಾಣಗಳನ್ನು ಬರೆದರು.
ಓ ಹೋ ಹೋ
ಹದಿನೆಂಟು ಪುರಾಣಗಳು.
ಓ ಹದಿನೆಂಟು ಪುರಾಣಗಳು ಅವರೇ ಬರೆದಿರೋದು, ಈಗ ನಮಗೆ ಗೊತ್ತಿರುವಂಥ ಪುರಾಣಗಳೆಲ್ಲವೂ ಕೂಡ.
ಹೌದು ಹೌದು ಹಾಂ.
ಓಕೆ,
ಇಷ್ಟು ಕಾರ್ಯಗಳನ್ನು ವ್ಯಾಸರು ಅವರ ಜೀವಿತಾವಧಿಯಲ್ಲಿ ಮಾಡಿದರು.
ಈ ಹದಿನೆಂಟು ಪುರಾಣಗಳಲ್ಲಿ ಯಾವುದೆಲ್ಲ ಬರುತ್ತೆ ಸರ್? ಉದ ನಾವು ಉದಾಹರಿಸಿ.
ಅಗ್ನಿ ಪುರಾಣ, ವಾಯು ಪುರಾಣ, ವಿಷ್ಣು ಪುರಾಣ, ಬ್ರಹ್ಮ ಪುರಾಣ, ಬ್ರಹ್ಮೋತ್ತರ ಪುರಾಣ, ಭವಿಷ್ಯ ಪುರಾಣ, ಶಿವಪುರಾಣ, ಮತ್ಸ್ಯ ಪುರಾಣ, ಮಾರ್ಕಂಡೇಯ ಪುರಾಣ, ಭಾಗವತ ಪುರಾಣ, ವಾಮನ ಪುರಾಣ, ಅಗ್ನಿಪುರಾಣ, ನಾರದ ಪುರಾಣ, ಪದ್ಮಪುರಾಣ, ಗರುಡ ಪುರಾಣ, ಲಿಂಗ ಪುರಾಣ.
ಶಿವಪುರಾಣ. ಈ ಪುರಾಣಗಳಲ್ಲಿ ಏನಿದೆ ಸರ್ ಬೇಸಿಕಲಿ?
ಪುರಾಣಗಳಲ್ಲಿ Mahabharata ದಲ್ಲಿ ನಾವು ಹೇಗೆ ಕಥೆಗಳನ್ನು ಹೇಳ್ಕೊಂಡು ಹೋಗ್ತಾ ಇದ್ದೀವೋ ಹೀಗೆ ಕಥೆಗಳಿವೆ. ಕಥೆಗಳು ಮತ್ತು ಉಪದೇಶಗಳು. ಉಪದೇಶಗಳು ಅಂದರೆ ಅಲ್ಲೆಲ್ಲೋ ಬರುವ ಸಂವಾದಗಳು, ಮಾತುಗಳು. Mahabharata ಹೀಗೆ ಹೇಗಿದೆಯೋ ಇದೇ ತರಹದ ಹಲವರ ಕಥೆಗಳದು. ಅದರಲ್ಲಿ ಹಲವು ರಾಜರುಗಳ ಕತೆ ಬರುತ್ತೆ, ಋಷಿಗಳ ಕತೆ ಬರುತ್ತೆ, ತಪಸ್ವಿಗಳ ಕಥೆ ಬರುತ್ತೆ, ಎಲ್ಲ ತರಹದವರ ಕತೆ ಬರುತ್ತೆ ಅದರಲ್ಲಿ. ಆ ತರಹದ ಕಥೆಗಳಿವೆ, ವಿಸ್ತಾರವಾಗಿವೆ ಅದರಲ್ಲಿ. ಅದೇನ ಈಗ ಈ ಒಂದು ದೇವರ ಪುರಾಣ ಅಂದರೆ ಆ ದೇವರ ಕಥೆಯೇ ಪೂರ್ಣವಾಗಿದೆ ಅಂತಲೂ ಅಲ್ಲ, ಎಲ್ಲವೂ ಬರುತ್ತೆ.
ಈಗ ಶಿವಪುರಾಣ ಅಂದರೆ ಶಿವನ್ ಮಾತ್ರ ಬರಲ್ಲ.
ಶಿವ ಶಿವನಿಗೆ ಸಂಬಂಧಪಟ್ಟಿದ್ದು ಬರುತ್ತೆ, ಬೇರೆ ಕಥೆಗಳು ಬರುತ್ತೆ, ಶಿವಭಕ್ತರ ಕಥೆಗಳು ಬರುತ್ತೆ, ಎಲ್ಲ ತರಹದ್ದು ಕಥೆಗಳು ಬರುತ್ತೆ.
ಓಕೆ ಓಕೆ ಸೊ ಇದನ್ನು ಅವರೇ ಬರೆದದ್ದು.
ಹಾಂ, ಇದನ್ನು ಅವರೇ ಬರೆದಿದ್ದು. ಹೀಗೆ ಇಷ್ಟು ಕಾರ್ಯವನ್ನು ವ್ಯಾಸರು ಮಾಡಿದ್ದು ಅಂತ. ಹಾಗಾಗಿ ವ್ಯಾಸರನ್ನು ಗುರುಣಾಂ ಗುರುಹು ಅಂತ ಕರಿಬೇಕು ಅಂತಂದರೆ ಇವತ್ತು ನಮಗೆ ಏನು ಸಿಗ್ತಾ ಇದೆಯೋ ಆ ಪ್ರಾಚೀನ ಸಾಹಿತ್ಯಗಳಷ್ಟು ಇರೋದು ಅವರ ಇದರಲ್ಲೇನೆ ಅಂತ. ಅಂದರೆ ಇವಿಷ್ಟು ಈಗ ಸಿಕ್ಕಿರುವ ಸಾಹಿತ್ಯ ರಾಶಿಯಲ್ಲಿ ಬಹಳ ಹಳೆಯದ್ದು. ವೇದಗಳಿರಲಿ, ಬ್ರಹ್ಮಸೂತ್ರ ಇರಲಿ, Mahabharata ಇರಲಿ, ಪುರಾಣಗಳಿರಲಿ, ಇವೆಲ್ಲ ಅತ್ಯಂತ ಪುರಾತನವಾದದ್ದು. ಅಂದರೆ ಆ ಕಾಲದಲ್ಲಿ ಕುಳಿತು ಅವರು ಐದು ಐದು ಕಾಲು ಸಾವಿರ ವರ್ಷಗಳ ಹಿಂದೆ ಈ ಕೆಲಸ ಮಾಡಿದ್ರು ವ್ಯಾಸರು ಅಂತ. ದ್ವಾಪರ ಯುಗದ ಕೊನೆಯ ಕಾಲದಲ್ಲಿ ಅವರು ಇದ್ದಿದ್ದು.
ಹೌದು.
ಕೊನೆಯ ಕಾಲ ಅಂದರೆ ನೂರಿನ್ನೂರು ವರ್ಷಗಳ ಹಿಂದೆ ಮುಂದೆ ಇರ್ಬೋದು. ಜಿಜ್ಞಾಸೆ ಇದೆ, ಅದರ ಬಗ್ಗೆ ಚರ್ಚೆ ಇದೆ. ಯಾವ ಕಾಲದಲ್ಲಿ Mahabharata ನಡೀತು ಅಂತ ಚರ್ಚೆ ಇದೆಯಲ್ಲ, Mahabharata ನಡೆದ ಕಾಲದಲ್ಲೇ ವ್ಯಾಸರು ಇದ್ದಿದ್ದು.
ಹೌದು.
ಯಾಕೆಂದರೆ ನಾವು Mahabharata ವನ್ನು ಶಂತನುವಿನಿಂದ ಆರಂಭ ಮಾಡ್ತೀವಿ. ಶಂತನುವಿನಿಂದ ಆರಂಭ ಮಾಡುವಾಗ ಆ ಶಂತನು ಸತ್ಯವತಿಯನ್ನು ಮದುವೆ ಆಗ್ತಾನಲ್ಲ, ಆ ಸತ್ಯವತಿಯ ಮಗ ವ್ಯಾಸರು ಮೊದಲೇ ಹುಟ್ಟಿದವರು.
ಎಸ್,
ಅಂದರೆ ಅವರು ಸರಿಸುಮಾರು ಆ ಭೀಷ್ಮನ ಸ ತಲೆಮಾರು ಅಂತ ಕರಿಬೇಕು ಅವರನ್ನು, ವ್ಯಾಸರನ್ನು ಅದೇ ವಯಸ್ಸಿನವರು ಅಂತ ಕರಿಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಗಂಗೆ ಗಂಗೆಯಲ್ಲಿ ಭೀಷ್ಮ ಹುಟ್ಟಿದ್ದ, ಅದಾದ ಮೇಲೆ ಸತ್ಯವತಿ ಸಿಕ್ಕಿದ್ದು ಇವನಿಗೆ, ಶಂತನುವಿಗೆ.
ಶಂತನುಗೆ.
ಶಂತನುವಿಗೆ ಸತ್ಯವತಿ ಸಿಗೋದಕ್ಕಿಂತ ಮೊದಲು ಸತ್ಯವತಿಗೂ ವ್ಯಾಸರು ಹುಟ್ಟಿಯಾಗಿತ್ತು ಪರಾಶರರಿಂದ. ಹಾಗಾಗಿ ಭೀಷ್ಮ ಮತ್ತು ವ್ಯಾಸರು ಒಂದೇ ವಯಸ್ಸಿನವರು ಇರ್ಬೋದು ಅಂತ ಊಹಿಸ್ಬೋದು, ಅದು ಆಗಿರ್ಬೋದು,
ಅಥವಾ ಭೀಷ್ಮನಿಗಿಂತ ಸ್ವಲ್ಪ ಹಿರಿಯರಿರ್ಬೋದು. ಹಾಂ, ಅದೇ ಭೀಷ್ಮ ಈ ಕಡೆ ಹುಟ್ಟಿದಾನೆ, ಆ ಕಡೆ ಆ ಕಡೆ ಎಲ್ಲ ಆಗಿರ್ಬೋದು,
ಆ ಕಡೆ ಎಲ್ಲ ಆಗಿರ್ಬೋದು ಅದು. ಹ್ಞೂ ಯಾಕೆಂದರೆ ಶಂತನು ಸತ್ಯವತಿಯನ್ನು ನೋಡಿ ಮದುವೆ ಆಗುವಾಗ ಅವಳಿಗೇನು ಬಹಳ ವಯಸ್ಸಾಗಿರಲಿಲ್ಲ, ಅವಳಿನ್ನೂ ತಾರುಣ್ಯದಲ್ಲೇ ಇದ್ದಿದ್ದರಿಂದಾಗಿ ಭೀಷ್ಮನಿಗಿಂತ ಸ್ವಲ್ಪ ಕಿರಿಯರೇ ಇದ್ದಿರಬಹುದು.
ಹಿರಿಯರಿರ್ಬೋದು, ಕರೆಕ್ಟ್.
ಹ್ಞೂ ಕಿರಿಯರೇ ಇದ್ದಿರಬಹುದು.
ಹ್ಞೂ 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 ಹ್ಞೂ
ಪರಾಶರರಿಂದ ಹುಟ್ಟಿದ ಕಥೆಯಂತೂ ಗೊತ್ತಿದೆ, ಅದು ಹಾಗೆ ಹುಟ್ಟಿದ್ದು. ಪರಾಶರರು ಅಂದರೆ ಅವರು ವ್ಯಾಸ ವಸಿಷ್ಠರ ಮೊಮ್ಮಗ ಅವರು. ವಸಿಷ್ಠ ಮಹರ್ಷಿಗಳು ಅಂತ ನಾವು ಸಪ್ತಋಷಿಗಳಲ್ಲಿ ಕೇಳ್ತೀವಿ. ಬಹಳ ಪ್ರಭಾವಿಗಳಾದ ಪ್ರಸಿದ್ಧರಾದ ಒಬ್ಬ ಋಷಿ ವಸಿಷ್ಠರು. ರಾಮನಿಗೆ ಗುರುವಾಗಿದ್ದವರು, ಸೂರ್ಯವಂಶಕ್ಕೆ ರಾಜಗುರುವಾಗಿದ್ದವರು. ಅಂಥ ವಸಿಷ್ಠರ ಮಗ ಶಕ್ತಿ, ಶಕ್ತಿಯ ಮಗ ಪರಾಶರ, ಪರಾಶರರ ಮಗ ವ್ಯಾಸರು.
Okay okay so Ramayana ಮತ್ತು Mahabharata ಕೊಂಡಿ ಕೂಡ ಇಲ್ಲಿದೆ.
ಇದೆ ಇದೆ ರಾಮಾಯಣಕ್ಕೆ ಬಹಳ ಕೊಂಡಿಗಳು Mahabharata ದಲ್ಲಿ ಸಿಗತ್ತೆ.
ಹ್ಞೂ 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 ಹ್ಞೂ
ಅವರಿಗೆ ಅವರ ಮಗ ಶುಕ,
ಯಾರ ಮಗ?
ವ್ಯಾಸರ ಮಗ ಶುಕ. ಹ್ಞೂ ಶುಕನಿಗೂ ಬಹಳ ದೊಡ್ಡ ಹೆಸರಿದೆ.
ಓಕೆ, ಹೌದಾ, ಓಕೆ.
ಈಗ ಭಾಗವತ ಪುರಾಣ ರಾಮಾಯಣ Mahabharata ಗಳಷ್ಟೇ ಪ್ರಧಾನವಾಗಿರೋದು ಭಾಗವತ ಪುರಾಣ, ಶ್ರೀಮದ್ ಭಾಗವತ. ಆ ಭಾಗವತನ ಹೇಳಿದ್ದು ಶುಕ, ಬರೆದವರು ಇವರೇ, ಹೇಳಿದ್ದು ಶುಕ.
ಅದನ್ನು ಬರೆದದ್ದು ವ್ಯಾಸರೇನಾ?
ಇಲ್ಲಿ Mahabharata ಹೇಳಿದ್ದು ವೈಶಂಪಾಯನ ನಮಗೆ ಸಿಗೋದು, ಅದನ್ನು ಹೇಳಿದ್ದು ಶುಕ.
ಹೌದು ಹೌದು.
ಅವರೇ ಕಲಿಸಿದ್ದು, ಅವರ ಎಲ್ಲರಿಗೂ ಕಲಿಸಿದ್ರು, ಶಿಷ್ಯರಿಗೆ ಮಗನಿಗೆ ಎಲ್ಲ. ಅವರವರು ಅದನ್ನು ಒಂದೊಂದು ಸಂದರ್ಭದಲ್ಲಿ ಹೇಳಿದ್ದು ನಮಗೆ ಸಿಗ್ತಾ ಇರೋದು ಈಗ. ಆ ಆ ಶುಕ ಅವನು ಅವಧೂತನಾಗಿದ್ದವ ಅವನು. ಅಂದರೆ ಹುಟ್ ತುಂಬ ಸಣ್ಣ ವಯಸ್ಸಿನಲ್ಲಿಯೇ ಭೌತಿಕ ಜೀವನವನ್ನು ತ್ಯಜಿಸಿ ಅವಧೂತನಾಗಿ ಇದ್ದವನು ಶುಕ. ವ್ಯಾಸರ ಅವರಿಗೆ ಮದುವೆ ಆಗಿತ್ತಾ ಆಗಿಲ್ವಾ ಅನ್ನೋದ್ರ ಬಗ್ಗೆ ಜಿಜ್ಞಾಸೆ ಇದೆ. ಅಂದರೆ ನೂರು ವರ್ಷಗಳ ಕಾಲ ಮಹಾಯಜ್ಞ ಮಾಡಿ ಮಗನನ್ನು ಅದರ ಮೂಲಕ ಪಡ್ಕೊಂಡ್ರು ವ್ಯಾಸರು ಅನ್ನೋ ಕತೆ, ಇಲ್ಲ ಅವರಿಗೆ ಹೆಂಡತಿ ಇದ್ಲು ಅನ್ನುವ ಯಾವುದೋ ಪುರಾಣಗಳಲ್ಲಿರುವ ಕತೆ, ಹೀಗೆಲ್ಲ ಅದರ ಬಗ್ಗೆ ಕತೆಗಳಿವೆ. ಆದರೆ ವ್ಯಾಸರು ತಮ್ಮ ಬಗ್ಗೆ ಹೇಳ್ಕೊಳ್ಳೋದು ಬಹಳ ಕಡಿಮೆ. ಹದಿನೆಂಟು ಪುರಾಣ ಬರೆದು Mahabharata ಬರೆದ್ರೂ ಇಡೀ ವ್ಯಾಸಚರಿತ್ರೆ ಅನ್ನೋದು ಸಿಗೋದೇ ಇಲ್ಲ.
ಓಕೆ,
ಅಲ್ಲಲ್ಲಲ್ಲೇ ಸಿಗತ್ತೆ, ಅವರು Mahabharata ಬರೆದ್ರು ಅನ್ನೋದು ಸಿಗತ್ತೆ. Mahabharata ದಲ್ಲಿ ಬಂದು ಹೋಗ್ತಾರೆ ಅವರು, ಸಾಕಷ್ಟು ಸಲ ಬಂದು ಹೋಗ್ತಾರೆ.
ಹೌದು.
ಇತ್ತೀಚೆಗೆ ಗುರುರಾಜ್ ಕರ್ಜಿಗೆ ಅವರು ಅದ್ರ ಬಗ್ಗೆ ಮಾತಾಡ್ತಾ ಇದ್ದರು. ನಲವತ್ತೊಂದು ಬಾರಿ ಅವರು ಬಂದು ಹೋಗೋದು Mahabharata ದಲ್ಲಿದೆ ಅಂತ ಅವರು ಉಲ್ಲೇಖಿಸಿದರು.
ಓಕೆ ಓಕೆ
ಹಾಗೆ ಅಷ್ಟು ಸಲ Mahabharata ದಲ್ಲಿ ಬಂದಾಗ ಅವರು ಕಾಣಿಸ್ಕೊಳ್ತಾರೆ, ಅವ್ರ ವ್ಯಕ್ತಿತ್ವ ಗೊತ್ತಾಗತ್ತೆ.
ಇವುಗಳನ್ನೆಲ್ಲ ಬರೆದ್ರು ಅಂತ ಗೊತ್ತಾಗತ್ತೆ. ಆದರೆ ಇಡೀ ಜೀವನ ಹೇಗೋಯ್ತು, ಏನು ಮಾಡಿದ್ರು ಅನ್ನೋ ತರಹದ್ದೇನೂ ಸಿಗೋದಿಲ್ಲ. ಯಾಕೆಂದರೆ ಅದನ್ನೆಲ್ಲ ಹೇಳಬೇಕಾದವ್ರು ಅವರೇ ಆಗಿತ್ತು, ಅವರೇ ಹೇಳಲಿಲ್ಲ,
ಪ್ರಾಯಶಃ ಅವ್ರ ಜೀವನವನ್ನು ಗಮನಿಸಿ ಇನ್ನೊಬ್ಬ ವ್ಯಕ್ತಿ ಬರಿಬೇಕಾಗಿತ್ತು ಆ ಟೈಮಲ್ಲಿ.
ಬರೀಬೇಕಾಗಿತ್ತು. ಆ ಕಾಲದಲ್ಲಿ ಬೇರೆ ಯಾರೂ ಬರೋದಿಲ್ಲ, ಅವರು ಮಾತ್ರ ಬರೆದವರು. ಹಾಗಾಗಿ ಇಲ್ಲಿ ಎಷ್ಟು ಬಂದಿದೆಯೋ ಅಷ್ಟು ಮಾತ್ರ ಅಂಶ ಅಷ್ಟೆ. ಇಲ್ಲೂ ಬರುವಾಗ ನಾವು ನೋಡ್ತೀವಿ Mahabharata ದಲ್ಲಿ ಅವರು ಕೃತಿಕಾರನಾಗಿ ಬರೋದೇ ಇಲ್ಲ, ಅವರು ಅವರೊಂದು ಪಾತ್ರ ಥರ ಬಂದು ಹೋಗ್ಬಿಡ್ತಾರೆ, ಅಲ್ಲೇ ಉಳಿದವರಂತೆ.
ಹೌದು
ಮತ್ತು ಅಲ್ಲಿ ಬಹಳ ಮಹತ್ವವನ್ನು ಕೊಟ್ಕೊಳ್ಳೋದಿಲ್ಲ ಅವರು ಬಂದು ಹೋದಾಗ, ಅವ್ರ ಬಗ್ಗೆ ಬಹಳ ಕಡಿಮೆ ಮಾತಿರುತ್ತೆ Mahabharata ದಲ್ಲಿ. ಹಾಗಾಗಿ ಅವರ ಸಮಗ್ರ ಜೀವನದ ಬಗ್ಗೆ ತಿಳಿಯೋದಿಲ್ಲ. ಆದರೆ ಇಷ್ಟು ಕಾರ್ಯಗಳಂತೂ ಗೊತ್ತಾಗುತ್ತೆ ಅವರದ್ದು. ಅದು ಸ್ವಭಾವ ಅಂತಲೂ ಅನಿಸುತ್ತೆ. ಅವರು ನಗರದಲ್ಲಿ ಇರಲಿಲ್ಲ, ಅವ್ರು ಕಾಡಲ್ಲೇ ಇದ್ದು ತಪಸ್ ಮಾಡ್ಕೊಳ್ತಾನೆ ಇರ್ತಾಯಿದ್ರು. ಮತ್ತು ಈ ಕಾರ್ಯಗಳನ್ನು ಸುದೀರ್ಘ ಕಾಲ ಮಾಡಿರಬೇಕಲ್ಲ ಅವರು.
ಹೌದು ಹೌದು.
ಇದನ್ನೆಲ್ಲ ಮಾಡ್ತಾ ಇರುವಾಗಲೇ ಇದು ನಡೀತಾ ಇತ್ತು, ಇಲ್ಲಿ Mahabharata ದ ಇವರ ಕಥೆಗಳು ನಡೀತಾ ಇತ್ತು. ಆಗ ಅವರೆಲ್ಲೋ ಬೇಕಾದಾಗ ಬರ್ತಿದ್ರು, ಹೋಗ್ತಾ ಇದ್ರು, ಅವ್ರ ಕಾರ್ಯಗಳನ್ನು ಮಾಡ್ತಾಯಿದ್ರು. ತುಂಬ ದೊಡ್ಡ ಪ್ರಮಾಣದಲ್ಲಿ ಶಿಷ್ಯರನ್ನು ಬೆಳೆಸಿದ್ರು ಅಂತ ಗೊತ್ತಾಗುತ್ತೆ. ವೈಶಂಪಾಯನ, ಪೈಲ, ಜೈಮಿನಿ ಈ ಥರ ಅಸಂಖ್ಯ ಶಿ ಶಿಷ್ಯರುಗಳನ್ನು, ಅಂದರೆ ದೊಡ್ಡ ದೊಡ್ಡ ಹೆಸರಿರುವ ಶಿಷ್ಯರುಗಳನ್ನು ಅವರು ಬೆಳೆಸಿದ್ದು ಗೊತ್ತಾಗತ್ತೆ. ಹಾಗಾಗಿ ಅವರು ಪಾಠ, ಪ್ರವಚನ, ಅಧ್ಯಯನ, ಅಧ್ಯಾಪನ, ಬರವಣಿಗೆ ಇದೇ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ರು ಅನ್ನೋದು ಗೊತ್ತಾಗತ್ತೆ.
ಬರವಣಿಗೆ. ಸರ್, ಯಾವಾಗಾದರೂ ನಿಮ್ಗೆ ಡೌಟ್ ಬಂದಿದೆಯಾ ವ್ಯಾಸ ಕೃತಿಕಾರ ಬೇರೆ ಮತ್ತು ವ್ಯಾಸ ಪಾತ್ರ ಬೇರೆ ಅಂತ ಏನಾದರೂ ಅನಿಸಿದೆಯಾ ಸರ್?
ಇಲ್ಲ, Mahabharata ದಲ್ಲಿ ಎಲ್ಲೂ ಹಾಗೆ ಅನಿಸೋ ಥರ ಇರೋದೇ ಇಲ್ಲ. ಅದು ಅನ್ಸೋಕ್ಕಿರೋ ಹಾಗೆ ಯಾಕೆ ಅನ್ಸೋಲ್ಲ ಅಂದರೆ ಅವರು ಮೂರನೇವರಾಗೆ ಮಾಡ್ತಾರಲ್ಲ, ಅವರು ಅವರು ಏನೂ ಇದಾಗೋದಿಲ್ಲ. ಅಂದರೆ ಆ ವ್ಯಾಸ ಬೇರೆ ಈ ವ್ಯಾಸ ಬೇರೆ ಅನ್ನೋ ಥರನೇ ಅವ್ರು ಬರೀತಾರೆ.
ಹಾಂ, ಎಸ್ ಎಸ್ ಎಸ್.
ಹಂಗೆ ನಮಗೆ ನಮಗೇನು ಗೊತ್ತಾಗೋದಿಲ್ಲ. ನಾನು ಅಂತ ಅವರೆಲ್ಲೂ ಹೇಳ್ಕೊಳ್ಳೋದಿಲ್ಲ. ವ್ಯಾಸ ಬಂದ, ವ್ಯಾಸ ಹೋದ, ವ್ಯಾಸ ಹೀಗೆ ಕಾಣಿಸಿದ ಅಂತಲೇ ಬರೀತಾರೆಯೇ ಹೊರತು ಅಪ್ಪಿ ತಪ್ಪಿನೂ ನಾನು ಅಂತ ಬರೆಯೋಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ನಿಮಗೆ ಅದನ್ನು ಅದನ್ನು ಇದು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಕರೆಕ್ಟ್. ಆಮೇಲೆ ನಿಯೋಗ ಪದ್ಧತಿಯ ಮೂಲಕ
ಹಾಂ, ಧೃತರಾಷ್ಟ್ರ ಮತ್ತು ಪಾಂಡುವಿಗೆ ಇಲ್ಲಿಗೆ ಈ ಕಥೆಯಲ್ಲಿ ಅಂತ ಬಂದರೆ ಧೃತರಾಷ್ಟ್ರ ಪಾಂಡು ವಿದುರರ ತಂದೆಯವರು, ತಂದೆನೇ
ಧೃತರಾಷ್ಟ್ರ ಪಾಂಡು ವಿದುರರ ತಂದೆ ಅಂದರೆ Mahabharata ಕ್ಕೆ ಮೂಲ ಪುರುಷ ಅವರೇ ಒಂದು ರೀತಿಯಿಂದ.
ಅವರೇನೆ Mahabharata ದ. ಹೌದು, ಯಾಕೆಂದರೆ ನಿಜವಾದ ಈ ಈ ನಾವು ನೋಡ್ತಾ ಇರುವ Mahabharata ಶುರುವಾಗೋದು ಧೃತರಾಷ್ಟ್ರ ಪಾಂಡವರ ನಂತರನೇ. ಶಂತನು, ಭೀಷ್ಮ ಎಲ್ಲ ಅದು ಹಿಂದಿನದ್ದಾಗೋಯ್ತು. ಈ ಕಥೆಗಳಿಗೆ ತಿರುವು ಬಂದಿದ್ದೇ ಇವರಿಂದಾಗಿ. ಹಾಗಾಗಿ Mahabharata ದ ಒಂದು ತರಹದಲ್ಲಿ ಮೂಲ ಪುರುಷರು ಅವರೇ. ಹಾಗಾಗಿ ಅವರು ಅದ್ರ ಜೊತೆಗೇನೆ ಸಾಗಿದ್ರು ಕೂಡ.
ನಿಜ ನಿಜ. ಅವ್ರಿಗೂ ಬಹುಶಃ ದುಃಖ ಆಗಿರುತ್ತಲ್ವ ಇದೆಲ್ಲ, ಒಬ್ಬ ಕೃತಿಕಾರನಾಗಿ ಕೂಡ ನೋಡಬೇಕು. ಆಮೇಲೆ ನನ್ನದೇ ಸಂತಾನ ಈ ಥರ ಮಾಡ್ತಾ ಇದೆ.
ಆಗಿರತ್ತೆ ಆಗಿರುತ್ತೆ ಖಂಡಿತ ಆಗಿರುತ್ತೆ.
ಹ್ಞೂ.
ಅವ್ರು ಎಷ್ಟೋ ಸಲ ಅದನ್ನ ಬೇಸರ ಮಾಡ್ಕೊಳ್ಳೋ ಥರದ ಮಾತುಕತೆ ಎಲ್ಲ ಬರುತ್ತೆ. ಕೇಳಲ್ಲ, ಧೃತರಾಷ್ಟ್ರ ದುರ್ಯೋಧನ ಕೇಳಲ್ಲ ಅನ್ನೋ ತರಹದ ಒಂದು ಬೇಸರ ಅದೆಲ್ಲ ಅವರಲ್ಲಿ ಕಾಣಿಸುತ್ತೆ.
ಬಟ್ ಈ ಪಾಂಡವರು ಮತ್ತು ಕೌರವರು ನಮ್ಮ ವಂಶದ ಮೂಲ ಪುರುಷ ಅಥವಾ ನಮ್ಮ ತಾತ ಮುತ್ತಾತ ಅಂತ ಟ್ರೀಟ್ ಮಾಡಿದ್ದಿದೆಯಾ?
ಇದೆ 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 ಅಲ್ಲಿ ಎಷ್ಟೋ ಸಲ ಬರುವಾಗ ಅವರನ್ನು ಪಿತಾಮಹ ಅನ್ನೋ ಥರ ಉಲ್ಲೇಖನೇ ಬರುತ್ತೆ.
ಓಕೆ. ಓಕೆ ಓಕೆ ಓಕೆ
ಹಾಂ, ಆ ಥರ ಆ ಥರ ನೋಡಿರೋದಿದ್ದೇ ಇದೆ. ಮತ್ತು ಭಾಳ ಚೆನ್ನಾಗಿ ಅವ್ರ ಸಂಕಷ್ಟಗಳಲ್ಲೆಲ್ಲ ಬರ್ತಾಯಿದ್ರಲ್ಲಿ, ಎಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಬರುತ್ತೋ ಆ ಹೊತ್ತಿಗೆ ಬರ್ತಾಯಿದ್ರು.
ಹಾಂ ಹಾಂ
ಅವ್ರಿಗೇನೋ ಒಂದು ದಾರಿ ತೋರಿಸಿ ಮತ್ತೆ ಹೊರಟು ಬಿಡ್ತಾಯಿದ್ರು, ಅಲ್ಲೇನು ಇರ್ತಾ ಇರಲಿಲ್ಲ. ಅಲ್ಲೊಂದು ಒಂದು ಊಟ ಮಾಡಿದ್ದು ಸುಳ್ಳು ಅನ್ನೋ ಥರ ಎದ್ದೋಗ್ಬಿಡ್ತಾಯಿದ್ರು ಅವರು.
ಕರೆಕ್ಟ್ ಕರೆಕ್ಟ್ ಸರ್, ಕೆಲವೊಂದು ವ್ಯಕ್ತಿಗಳು ನೋಡಿಸಿದಾಗ ಇವ್ರು ಮನುಷ್ಯರ ಅಲ್ಲ ಅಂತ ಅನ್ಸುತ್ತಲ್ವಾ, ಆ ಥರ ವ್ಯಕ್ತಿತ್ವ.
ಹಾಂ, ಅದು ಅವರನ್ನು ಅವತಾರ ಅಂತಲೇ ಕರೀತಾರೆ, ವಿಷ್ಣುವಿನ ಅವತಾರ ಅಂತ ಕರೀತಾರೆ ಅವರನ್ನು.
ಓಕೆ. ಓಹೋ.
ಹಾಂ, ವ್ಯಾಸರನ್ನು ವಿಷ್ಣುವಿನ ಜ್ಞಾನಾವತಾರ ಅಂತ ಕರೀತಾರೆ ಅವರನ್ನು.
ಹ್ಞೂ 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 ಹ್ಞೂ
ಅದಕ್ಕೆ ಅವರು ಮನುಷ್ಯರಲ್ಲ ಅಂತ ನೀವು ಹೇಳಿದ್ರಲ್ಲ, ಅದಕ್ಕೆ ಒಂದು ಭಾಳ ಪ್ರಸಿದ್ಧವಾದ ಒಂದು ಶ್ಲೋಕ ಇದೆ ಅವರ ಬಗ್ಗೆ. ಅಚತುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಹಿ ಅಭಾಲಲೋಚನ ಶಂಭು ಭಗವಾನ್ ಬಾದರಾಯಣ ಅಂತ. ಅವರು ಶಿವ, ಆದರೆ ಹಣೆಗಣ್ಣಿಲ್ಲ, ಮೂರನೇ ಕಣ್ಣಿಲ್ಲ. ಈಗ ಶಿವನಿಗೆ ಮೂರು ಕಣ್ಣುಗಳಿವೆಯಲ್ಲ, ಅವನು ಮುಕ್ಕಣ್ಣ, ಹಣೆಗಣ್ಣಿಲ್ಲ, ಆದರೆ ಅವರು ಶಿವ. ಅಭಾಲಲೋಚನ, ಅಭಾಲ ಅಂದ್ರೆ ಹಣೆ, ಇಲ್ಲಿ ಕಣ್ಣಿಲ್ಲ ಹಣೆಯಲ್ಲಿ, ಆದರೆ ಅವರು ಶಿವ ಶಂಭು. ದ್ವಿಬಾಹುರಪರೋ ಹರಿಹಿ ಅಂದರೆ ಎರಡೇ ಕೈ ಇದೆ ಆದರೂ ಅವರು ವಿಷ್ಣು. ವಿಷ್ಣುವಿಗೆ ನಾಲ್ಕು ಕೈ, ಎರಡೇ ಕೈ ಇದೆ ಆದರೂ ವಿಷ್ಣು, ನಾಲ್ಕು ಮುಖ ಇಲ್ಲ ಆದರೂ ಅವರು ಬ್ರಹ್ಮ ಅಂತ. ಆ ಚತುರ್ವದನೋ ಬ್ರಹ್ಮ ಅಂತ ಕರೀತಾರೆ. ಅಂದರೆ ಅವರ ಒಟ್ಟು ಕಾರ್ಯ, ಅವರು ಮಾಡಿದ ಇದನ್ನು ನೋಡಿದಾಗ ಅವರೇ ತ್ರಿಮೂರ್ತಿಗಳು ಅಂತ ಹೇಳಬೇಕು ಅನ್ಸತ್ತೆ ಅಂತ. ಈಗ ನೀವೇನು ಉದ್ಗರಿಸಿದ್ರು ಹಾಗೆ ಯಾರೋ ಒಬ್ಬ ಮೊದಲೇ ಉದ್ಗರಿಸಿದ್ದಾನೆ.
ಅಲ್ವಾ? ಸೊ ಹೀಗಾಗಿ ಅವ್ರು ಗುರುಗಳಿಗೆ ಗುರು ಅಂತ ನೀವು ಹೇಳಿದ್ರಲ್ವಾ?
ಹಾಂ, ಹೌದು ಹೌದು,
ಓಕೆ. ಆ ಗುರುಪೂರ್ಣಿಮೆಗೆ ಅತ್ಯಂತ ಸೂಕ್ತ ಪುರುಷ ಅಂದರೆ ವ್ಯಕ್ತಿ ಅಂದರೆ ಬಹುಶಃ, ಬಟ್ ಅವ್ರ ಪರ್ಸನಲ್ ಲೈಫ್ ಬಗ್ಗೆ ಇನ್ನೊಂದಷ್ಟು ನಮಗೆ ಸಿಗ್
ವ್ಯಕ್ತಿ. ಹ್ಞೂ ಹ್ಞೂ ಹಾಂ, ಏನು ಜಾಸ್ತಿ ಸಿಗೋಲ್ಲ, ಅಷ್ಟೇ ಸಿಗತ್ತೆ. ಬಟ್ ಗುರು ಕಾರ್ಯ ಮಾತ್ರ ಅವರು ಅಂದರೆ ಒಬ್ಬ ಒಳ್ಳೆ ಮೇಷ್ಟ್ರು, ಒಳ್ಳೆ ಶಿಕ್ಷಕ, ಒಳ್ಳೆಯವನು, ತನ್ನದು ಏನನ್ನೂ ಇದು ಮಾಡದೆ ತೋರಿಸ್ಕೊಳ್ಳದೆ ಜನ ಜಗತ್ತಿಗೆ ಅದನ್ನೆಲ್ಲ ಅಡಗಿಸಿಟ್ಟು ಜಗತ್ತಿಗೆ ಏನು ಬೇಕೋ ಅಷ್ಟನ್ನು ಹೇಳ್ತಾ, ಯಾರ್ದೋ ಚರಿತ್ರೆ ಹೇಳ್ತಾ, ಯಾವುದೋ ಉಪದೇಶವನ್ನು ಅಲ್ಲಿ ಸಂಕಲಿಸ್ತಾ. ಈಗ Mahabharata ದಲ್ಲಿ ಅಂತಂದಾಗ ಅವರು ಒಂದು ಎಷ್ಟೋ ಜನರ ಉಪದೇಶಗಳನ್ನೆಲ್ಲ ಅದರಲ್ಲಿ ಅವರು ತಂದ್ರಲ್ಲ, ಆ ಚರಿತ್ರೆ ಏನು ಬರೆಯುವಾಗ ಅದನ್ನೆಲ್ಲ ಬಿಟ್ಬಿಡ್ಬೋದಾಗಿತ್ತು. ಅವ್ರು ಹಂಗೇನಿಲ್ಲ, ಯಾರೋ ಯಾರಿಗೋ ಉಪದೇಶ ಮಾಡ್ತಾರೆ, ಅಲ್ಲಿ ಏನೋ ಮಾತಾಡ್ತಾರೆ, ಅದನ್ನೆಲ್ಲ ತಂದಿದ್ದಿದೆಯಲ್ಲ, ಇಷ್ಟು ಪಾಠಗಳನ್ನೆಲ್ಲ ಕೊಡೋ ಕೆಲಸವನ್ನು ತುಂಬ ನಿಸ್ಪೃಹವಾಗಿ ಮಾಡಿದ ವ್ಯಕ್ತಿಯಾಗಿ ಕಾಣಿಸ್ತಾರೆ.
ಸರ್, ಈ ಗುರುಪೂರ್ಣಿಮೆಯ ಈ ಶುಭ ಸಂದರ್ಭದಲ್ಲಿ ಗುರು ಸಮಾನರಾದ ನಿಮಗೆ ಒಂದು ದುರಾಸೆ ಹೇಳ್ಬೇಕನ್ನಿಸ್ತಾ ಇದೆ. ಓಕೆ, ನಿಮ್ಮೆಲ್ಲರ ಪರ್ಮಿಷನ್ ತಗೊಂಡು ಒಂದು ದುರಾಸೆಯನ್ನು ನಾನು ವ್ಯಕ್ತಪಡಿಸ್ತೀನಿ. ಓಕೆ, ಅದೇನೆಂದರೆ ನನಗೆ ನೀವೆಲ್ಲ ಇದನ್ನು ಹೇಳ್ತಿರ್ಬೇಕಾದ್ರೆ ಇವೆಲ್ಲವೂ ನಿಮ್ಮ ನಿಮ್ಮಿಂದ ಕೇಳಬೇಕು, ನಿಮ್ಮ ಬಾಯಿಂದ ಅದು ಬರಬೇಕು ಅಂತ ನನಗೊಂದು ಆಸೆ. ಬಹುಶಃ ನಮ್ಮ ಎಲ್ಲ ಸ್ನೇಹಿತರ ಆಸೆ ಕೂಡ ಆಗಿರುತ್ತೆ. ಸೊ ಹೀಗಾಗಿ ಅದು ಆಗುವಂತಾಗಲಿ ಅಂತ ನಾನು
ನಾನು ಜಾಸ್ತಿ ಸಮಯ ನಿಮಗೆ ಕೊಟ್ಟರೆ ಅದಾಗತ್ತೆ, ಯಾಕೆಂದ್ರೆ ನಾವು Mahabharata ನೇ ಮುಗಿಸ್ತಾ ಇಲ್ಲ.
ಖಂಡಿತ ನೋಡಿ ಕರೆಕ್ಟು, ಜ ಮನಸ್ಸಲ್ಲಿ ಜನ ಅದೇ ಅನ್ಕೊಂಡಿರ್ತಾರೆ, Mahabharata ನೇ ಮುಗಿಸ್ತಾ ಇಲ್ಲ, ಇದು ಬೇರೆ ಇವ್ರಿಗೆ ಅಂತೇಳಿ.
ಇಲ್ಲ, ನನಗೆ ಅನ್ನಿಸ್ತಾ ಇದೆ ಕೃಷ್ಣ ಕತೆ ಹೇಳಬೇಕು ಅಂತ ನೀವು ಹೇಳಿದ್ರಿ, ಶಿವನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರಿ, ರಾಮಾಯಣ ಹೇಳಬೇಕು ಅಂತ ಹೇಳಿದ್ರಿ, ನಾವಿನ್ನು Mahabharata ನೇ ಮುಗಿಸ್ತಾ ಇಲ್ಲ, ಯಾವಾಗ ಇದೆಲ್ಲ ಹೇಳೋದು ಅನ್ನೋ ತರಹ ಹೇಳೋಣ ಖಂಡಿತ.
ಖಂಡಿತ ಹೇಳೋಣ. ಬಟ್ ಏನಂದರೆ ಸರ್, ನನಗೆ ಒಂದನ್ಸೋದು, ಒಂದೊಂದು ಜನ್ಮಗಳು ಹೋಗ್ತಾವಲ್ಲ ಸರ್ ಒಂದೊಂದು ಕಾರ್ಯಕ್ಕೆ ಅಲ್ವಾ?
ಹೌದು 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 ಹೌದು
ಸೊ ಹೀಗಾಗಿ ನಮ್ಮ ಕೆಲಸ ಅಂದರೆ ನನ್ನ ಕೆಲಸ ಇದು ದೊಡ್ಡದಲ್ಲ, ಬಟ್ ಸರ್ ಮಾಡ್ತಿರುವಂಥ ಕೆಲಸ, ಅವ್ರು ಬಂದು ಹೇಳಿದ್ರ ಕೆಲಸ ದೊಡ್ಡದೇ ಅದು. ಹೀಗಾಗಿ ಒಂದು ಜನ್ಮ ಇದಕ್ಕೆ ನಾವು ಅಂದರೆ ಅವರ ಜನ್ಮದ ಒಂದು ಭಾಗವನ್ನು ನಮಗೆ ಕೊಡ್ತಾ ಇದ್ದಾರೆ ಅವರು. ಹೀಗಾಗಿ ನಾವು ಅದನ್ನು ಅದಕ್ಕೆ ಕೃತಜ್ಞರಾಗಿರ್ಬೇಕಂತ ನನಗನ್ಸುತ್ತೆ. ಮತ್ತು ಒಂದು ಮತ್ತೊಂದು ಜನ್ಮ ಇದು ತೊಗೊಂಡ್ರೆ ಕೂಡ ನಾವು ಅದನ್ನು ತಾಳ್ಮೆಯಿಂದ ಅದನ್ನು ನಾವು ಅದನ್ನು ನೋ ಅದನ್ನು ನೋಡಬೇಕು, ಅದನ್ನು ನಾವು ಇನ್ the sense ಅದನ್ನು ಅಪ್ರಿಷಿಯೇಟ್ ಮಾಡ್ಬೇಕಂತ ನನಗನ್ಸುತ್ತೆ.
ಸರ್. ಇದೇನೆಂದರೆ ಈ ನಂದು ಒಂದು ಒಂದು ಜನ್ಮದ ಕೆಲಸನೇ ಆಗುತ್ತೆ. ಯಾಕೆಂದರೆ ಪ್ರಾಯಶಃ ಇಷ್ಟು ವಿಸ್ತಾರವಾಗಿ ನಾನು ಇನ್ನೊಂದು ಸಲ Mahabharata ಹೇಳೋ ಸಾಧ್ಯತೆಗಳು, ಒಂದು ಅವಕಾಶ ಸೃಷ್ಟಿಯಾಗತ್ತೆ, ಸನ್ನಿವೇಶ ಸೃಷ್ಟಿಯಾಗತ್ತೆ ಅಂತ ನನಗನ್ಸೋಲ್ಲ ಅಂತ.
ಕರೆಕ್ಟ್.
Mahabharata ದ ಬಗ್ಗೆ ನಾನು ಹತ್ತಾರು ನೂರಾರು ಪ್ರವಚನಗಳನ್ನು ಮಾಡ್ಬೋದು, ಪುಸ್ತಕಗಳನ್ನು ಬರಿಬೋದು. ಆದರೆ ನಾವು ಇಲ್ಲೂ ಒಂದು ವಿಧಾನದಲ್ಲಿ Mahabharata ವನ್ನು ಇಷ್ಟು ಸುದೀರ್ಘವಾಗಿ ಕಟ್ಟಿದ್ವಲ್ಲ, ಇಷ್ಟು ಸಾಧ್ಯ ಆಗತ್ತಾ ಅಂತ ಸಾಧ್ಯ ಆಗತ್ತಾ ಅಂತ ಯಾಕೆ ಹೇಳೋದು ಅಂದರೆ ಸರ್, ಎಷ್ಟು ವಿಷಯಗಳು ಕೂಡಿ ಬರ್ಬೇಕು ಸರ್ ಇದಾಗೋದಕ್ಕೆ.
ಹೌದು ಹೌದು ಹೌದು
ಒಂದು ಪ್ಲ್ಯಾಟ್ಫಾರಮ್ ಬೇಕು, ನಾವು ಅಷ್ಟು ಸಹನೆಯಿಂದ ಕುತ್ಕೋಬೇಕು, ಇಷ್ಟು ಸಮಯ ಕೊಡಬೇಕು. ಈಗ ಒಂದು ಐನೂರ ಅಷ್ಟು ವೀಡಿಯೋ ಅಂದರೆ ಲೈಫಲ್ಲಿ ಐನೂರು ವೀಡಿಯೋ ಮಾಡ್ತೇನೆ ಅಂತ ನನಗೆ ಗೊತ್ತಿಲ್ಲ, ಬರೀ Mahabharata ದ ಮೇಲೆ ಆಯ್ತು ಈಗ ಅಂತ.
ಎಸ್ ಎಸ್
ಹಾಗಾಗಿ ಇದೆಲ್ಲ ಇನ್ನೊಂದು ಸಲ ಆಗತ್ತೆ ಅಂತ ನನಗೂ ಅನಿಸೋದಿಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ,
ಹಾಗಾಗಿ ನನಗೂ ನನ್ನ ಜನ್ಮದ ಕಾರ್ಯ ಅಂತಲೇ ಈ Mahabharata ಅನಿಸ್ಬಿಟ್ಟಿದೆ.
ತುಂಬ ತುಂಬ ಕರೆಕ್ಟಾಗಿ ಹೇಳಿದ್ರಿ. ನಮ್ಮದು ನನಗೂ ನನ್ನ ಜನ್ಮದ ಕಾರ್ಯ. ಆಮೇಲೆ ನೀವು ಬಂದರೆ ನಮಗೆ ಅಂದರೆ ಅದು ಒಂದು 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 ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗುತ್ತೆ. ನಾವು ನಾರ್ಮಲ್ ವ್ಯಕ್ತಿಗಳು, ಬಟ್ ನಿಮ್ಮ ಜೊತೆ ಕೂತ್ಕೊಂಡಾಗ ನಿಮ್ಮ ಒಂದು ಅಂಶ ನಮಗೂ ಬರುತ್ತೆ. ಆ ಒಂದು ದೈವತ್ವದ ಒಂದು ಸಣ್ಣ ಅಂಶ ಬಂದು ನನಗೂ ಇದೆಲ್ಲ ಕೇಳಬೇಕು ಅಂತ ಅನಿಸುತ್ತೆ. ಸೊ ಹೀಗಾಗಿ ನಮ್ಮ ವೀಕ್ಷಕರು ಕೂಡ ಅನಿಸ್ತಾ ಇರುತ್ತೆ. ಹೀಗಾಗಿ ಈ ಒಂದು Guru Purnima ಯ ಶುಭ ಸಂದರ್ಭದಲ್ಲಿ ಮತ್ತೊಂದು ಸಲ ನಿಮಗೆ ವಂದಿಸ್ತಾ ಈ ಒಂದು ಕಾರ್ಯಗಳು ಕೈಗೂಡಲಿ ಅಂತ ನಾನು ಹಾರೈಸ್ತೀನಿ. Thank you very much sir, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ಸೊ ಸ್ನೇಹಿತರೆ, ಇದು Vyasa Purnima ಅಂದರೆ Guru Purnima ಯ ಶುಭ ದಿನದಂದು ನಮ್ಮ ಗುರುಗಳಾದ ವಿದ್ವಾನ್ Jagadish Sharma Sampa ಸರ್ ಜೊತೆಗೆ ಮಾತಾಡಿರುವಂಥ ವಿಡಿಯೋ. ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಲೈಕ್ ಮಾಡಿ ವಿಡಿಯೋನ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಮಾಡದೇ ಇದ್ದರೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ Vyasa Purnima ಶುಭಾಶಯಗಳು. ನಮಸ್ಕಾರ.